ಶಾಸಕರೊಬ್ಬರೇ. ಈ ನಲವತ್ತು ವರ್ಷಗಳಲ್ಲಿ ಇಷ್ಟೊತ್ತಿಗೆ ಅಂತ ಶಾಸಕನ ಯಾರು ನೋಡಿಲ್ಲ, ಇನ್ನು ಮುಂದೆ ನೋಡ್ತಾರೆ ಇಲ್ಲೋ ಗೊತ್ತಿಲ್ಲ.
ಸಿ ಎಂಗೆ ಆವಾಜ್ ಆಗಿದ್ದಾರೆ, ನೀವು ಯಾವ ಮನೆಯಿಂದ ಬಂದಿರೋದು ಅಂತಾನು ಹೇಳಿ ಕೇಳಿದ್ದಾರೆ ಸರ್.
ಇವತ್ತು ಹಾ
ಅವ್ರಿಗೆ ನಾವು ಒಂದೇ ಗುಂಪಿನವ್ರು ಬಂದಿರೋದು ಅಂತ ಒಂದು ಪಾಯಿಂಟ್ ಬಂದಿದೆ ಇಲ್ಲಿ.
ಎಲ್ಲ ಇಂಥ ಶಾಸಕರು ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲ ತೋರ್ಸ್ರಿ.
ಇವಾಗ ನಮ್ಮ ಗುಂಪಲ್ಲೇ ನಾವೇ ತಗೊಂಡು ನಮ್ಮನ್ನ ನಾವೇ ಕರ್ಕೊಂಡು ಬಂದು ನಾವೇ ಹಾಕೊಂಡು ಬರೋ ಸೇರ್ಕೊಂತೀವಿ ಅಂತ ಬ ಸೇರ್ಸ್ಕೊಂತ ಇದೀವಿ ಅನ್ನೋದು ಒಂದು ಬಂದಿರೋದು.
ನಮ್ಮ ಜೆ ಡಿ ಎಸ್ ಪಕ್ಷವನ್ನು ಯಾವುದೇ ಕಾರಣಕ್ಕೆ ಅಗೌರವವಾಗಿ ನೋಡಬಾರ್ದು ಅಂತೇಳಿ ಘಂಟಾಘೋಷವಾಗಿ ಹೇಳಿರುವಂತ ಒಬ್ಬ ನಾಯಕರಂದ್ರೆ ನಮ್ಮ ಬಿ ಎನ್ ರವಿಕುಮಾರ್ ಅವರು ಮಾತ್ರನೇ.
ಸತ್ಯಾಸತ್ಯತೆ ಇರೋದು ಜೀರೋ ಪರ್ಸೆಂಟ್ ಅಂತ ಅನ್ಸುತ್ತೆ ನಮ್ಗೆ. ಒಂದು ಮನೆ ಮೂರು ಬಾಗಿಲು ಅಂದಂಗೆ ಮೂರು ಬಾಗಿಲು ಹೋಗ್ಬಿಟ್ಟು ನಾಲ್ಕು ಬಾಗಿಲು ಆಗೋ ತರ ಇದೆ ಮುಂದೆ ನೋಡ್ತಾ ಇದ್ರೆ.
ಅಷ್ಟು ನಿಮ್ಮ ಟರ್ಮ್ ಬಂದಾಗ ನೀವು ಜೆ ಡಿ ಎಸ್ ನ ಅಧ್ಯಕ್ಷರಂತೆ ಅದು ಪ್ರಸ್ತಾಪ ಮಾಡ್ತಾರಲ್ವಾ, ಅದ್ರಲ್ಲಿ ತಪ್ಪೇನಿದೆ ಅಂತ
ಹಾ ಹ್ಮ್ ಹಂಗಲ್ಲ ತಾಲೂಕಲ್ಲಿ ಯಾಕಂದ್ರೆ ಕ್ಯಾಂಡಿಡೇಟ್ ನೋಡಲ್ಲ. ಶಿಡ್ಲಘಟ್ಟ ತಾಲೂಕು ಏನಂದ್ರಪ್ಪ ಸಿಂಬಲ್ ಜೆ ಡಿ ಎಸ್ ಅವ್ರು ಯಾನು ಇದಲ್ಲ ಹೆಸರು ಗೊತ್ತಿದೆ, ಯಾವ್ದಪ್ಪ ಜೆ ಡಿ ಎಸ್ ಅಂದ್ರೆ ಹೋಗಿ ಓಟ್ ಹಾಕೋತ ಒಂದು
ಸರ್. ಒಟ್ಟಾರೆಯಾಗಿ ಕಳೆದ ಒಂದು ಸಾಧನೆಯಲ್ಲಿ ಒಂದು ಸಮಾವೇಶ ಮಾಡಿ ಅದರಲ್ಲಿ ಜೆ ಡಿ ಎಸ್ ತೊರೆದು ಕಾಂಗ್ರೆಸ್ ಸೇರ್ಪಡೆ ಅನ್ನೋದರಲ್ಲಿ ಎಷ್ಟು ಸತ್ಯಾಸತ್ಯತೆ ಇದೆ?
ಸರ್. ಇದ್ರ
ಐದು ಗಂಟೆಗೆ ಹೋದ್ರು ಸಾಯ ಬೆಳಗ್ಗೆ ಹತ್ತು ಗಂಟೆವರೆಗೂ ಮನೆ ಹತ್ರನೇ ಸಿಗ್ತಾರೆ, ಸಾಯಂಕಾಲ ಆರು ಗಂಟೆಗೆ ಹೋದ್ರು ಸಿಗ್ತಾರೆ. ಅಂಥವ್ರ ಮೇಲೆ ಅಪಪ್ರಚಾರ ಮಾಡಿಬಿಟ್ಟು
ಈ ಶಿಡ್ಲಘಟ್ಟ ತಾಲೂಕಿನಲ್ಲಿರ್ತಕ್ಕಂತಹ ಕಾಂಗ್ರೆಸ್ನ ಒಂದು ಗುಂಪಿನವ್ರು ಏನಾಗೋಗಿದೆ ಅಂದ್ರೆ, ಸುಮ್ ಸುಮ್ನೆ ಎಲ್ಲೋ ಹೋಗಾರ್ರಿ ಬಾಯಪ್ಪ ಇಲ್ಲಿ ಬಾ ಅಂತ ಹೇಳ್ಬಿಟ್ಟು ಒಂದು ಶಾಲು ಹಾಕೋದು, ಇಲ್ಲ ಅವ್ರ ಅದೇ ಗುಂಪಲ್ಲಿ ಇರ್ತಕ್ಕಂಥವ್ರನ್ನೇ ಏನೋ ಸ್ವಲ್ಪ ಅಲಿಗೇಷನ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನೇ ಮತ್ತೆ ಮರಳಿ ಕರ್ಸ್ಕೊಂಡು ಅವ್ರಿಗೆ ಒಂದು ಶಾಲು ಹಾಕೋದು ಈ ಮನೆ ನಡೆದಿರ್ತಕ್ಕಂಥ ವಿಷಯ ಇದು.
ಹಾಗೆ ನಮ್ಮ ಮೇಲೆ ಸುಮ್ಮನೆ ಆರೋಪ ಮಾಡಿದ್ದಾರೆ.
ಜೆ ಡಿ ಎಸ್ ಅನ್ನು ತೊರೆದು ಕಾಂಗ್ರೆಸ್ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಅಪಪ್ರಚಾರ ಮಾಡಿದ್ರು. ಎರಡೂವರೆ ವರ್ಷದಿಂದ ಈ ಈ ಭಾಗದಲ್ಲಿ ಏನು ಅಭಿವೃದ್ಧಿ ಆಗಿಲ್ಲ.
ನನ್ನ ಹೆಸರು ಅನಸೂಯಮ್ಮ ಆಂಜನಪ್ಪ ಅಂತ, ಈಗ ಹಾಲಿ ಸದಸ್ಯರು ಮತ್ತು ಹಿಂದೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು. ಇವತ್ತೇನು ನಾವು ಇವತ್ತು ಈ ಸಮಾವೇಶ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲ ಉದ್ದೇಶ ಏನಂದರೆ, ಮೊನ್ನೆ ಹನ್ನೆರಡನೇ ತಾರೀಕು ಕೆಲವೊಬ್ಬರು ಜೆ ಡಿ ಎಸ್ ಪಕ್ಷದ ಈ ಭಾಗದಿಂದ ಸಾದಲಿ ಮತ್ತು ದೇವಗನಹಳ್ಳಿ ಪಂಚಾಯಿತಿಯಿಂದ ಜೆ ಡಿ ಎಸ್ ಮುಖಂಡರು ಮತ್ತು ಸದಸ್ಯರುಗಳೆಲ್ಲ ಒಂದು ಕಾಂಗ್ರೆಸ್ ಪಕ್ಷ ಸೇರಿದ್ದಾರೆ ಅನ್ನೋ ಒಂದು ಸುದ್ದಿ ತಮ್ಮ ಮುಖಾಂತರ ನಮ್ಗೆ ಗೊತ್ತಾಯಿತು. ಇಲ್ಲ, ನಾವು ಯಾವುದೇ ಒಬ್ಬ ಕಾರ್ಯಕರ್ತರಾಗಲಿ, ಕನಿಷ್ಠ ಒಬ್ಬ ಮೆಂಬರ್ ಆಗಲಿ, ಇಲ್ಲ ಈ ಲೀಡ್ರಲ್ಲಿ ಯಾರೂ ಹೋಗಿಲ್ಲ. ಹಾಗೆ ನಮ್ಮ ಮೇಲೆ ಸುಮ್ಮನೆ ಆರೋಪ ಮಾಡಿದ್ದಾರೆ. ಆ ಒಂದು ಉದ್ದೇಶದಿಂದ ನಾವು ಈಗ ಸಮಾವೇಶವನ್ನು ತಮ್ಮ ಮುಖಾಂತರ ಈ ತಾಲೂಕಿನ ಜನತೆಗೆ ತಿಳಿಯಲಿ ಅಂತೇಳಿ ನಾವು ಹಮ್ಮಿಕೊಂಡಿದ್ದೇವೆ. ಮತ್ತು ನಮ್ಮ ಶಾಸಕರು ಏನು ಇವತ್ತು ಈ ಭಾಗದಲ್ಲಿ ಅತಿ ಹೆಚ್ಚಿನ ಒತ್ತು ಕೊಟ್ಟು ಏನು ಹೆಚ್ಚಿನ ಅನುದಾನ ಏನು ತಾಲೂಕಿನ ಈ ಈ ಭಾಗದಲ್ಲಿ ಸ್ವಲ್ಪ ಹಿಂದೆ ಒಂದು ಮೂವತ್ತು ನಲವತ್ತು ವರ್ಷ ಆಡಳಿತ ಮಾಡ್ತಾ ಮಿನಿಸ್ಟರ್ ಆಗಿದ್ದಂಥ ಕಾಂಗ್ರೆಸ್ ಪಕ್ಷ ಏನೂ ಮಾಡಿಲ್ಲ. ಹಾಗಾಗಿ ಆ ಭಾಗದ ಒಂದು ಬ ಪ್ರದೇಶಕ್ಕೆ ಏನಾದರೂ ಒಂದು ಮಾಡಬೇಕಂತ ನಮ್ಮ ಈಗಿನ ಶಾಸಕರು ಏನು ರವಿಕುಮಾರ್ ಅಣ್ಣವರು ಅತಿ ಹೆಚ್ಚಿನ ಒತ್ತು ಕೊಟ್ಟು ಈ ಭಾಗಕ್ಕೆ ಹೆಚ್ಚು ಅನುದಾನವನ್ನು ಸಹ ಕೊಡ್ತಾ ಇದ್ದಾರೆ. ಎಲ್ಲ ನಾವು ಏನೇ ಕೇಳಲಿ ಆ ಭಾಗ ಅಭಿವೃದ್ಧಿ ಆಗಬೇಕು, ಆ ಭಾಗ ಅಭಿವೃದ್ಧಿ ಆಗಿದ ಅಭಿವೃದ್ಧಿ ಆಗದೆ ಮಾತ್ರನೇ ತಾಲೂಕಿನ ಎಲ್ಲ ಅಭಿವೃದ್ಧಿ ಆಗೋದು ಅಂತೇಳಿ ನಮ್ಗೆ ಹೆಚ್ಚಿನ ಒತ್ತು ಸಹ ಕೊಡ್ತಾ ಇದ್ದಾರೆ. ಆಗಿರುವಂಥ ಒಂದು ಸನ್ನಿವೇಶದಲ್ಲಿ ನಮ್ಮ ಶಾಸಕರಿಗೆ ಏನೂ ಮಾಡಿಲ್ಲ ಅಂತ ಹೇಳೋದು ಅವರ ಒಂದು ಮೂರ್ಖತನ ಅಂತ ಹೇಳೋಕೆ ನಾವು ಇಷ್ಟಪಡ್ತೀವಿ. ಏನಿವತ್ತು ಯಾರು ಹೋಗಿದ್ದಾರೆ ನಮ್ಮ ಈಗ ನಾವು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಈ ಸಾದಲಿ ಪಂಚಾಯಿತಿಯಲ್ಲಿ ಹದಿನೇಳು ಜನ ಮೆಂಬರ್ಗಳಲ್ಲಿ ನಾವು ಹನ್ನೆರಡು ಜನ ಆಗಿದ್ವಿ. ಇದೇ ನಮ್ಮ ನಾಯಕರ ಒಂದು ಆಗ ಶಾಸಕರು ಇಲ್ಲ. ನಾವು ಬಿ ಎನ್ ರವಿಕುಮಾರ್ ಅಣ್ಣ ಅವರ ಒಂದು ನಾಯಕತ್ವದಲ್ಲಿ ಹನ್ನೆರಡು ಜನ ಆಗಿದ್ವಿ, ಹದಿನಾಲ್ಕು ಜನ ಆಗಿದ್ವಿ ನಾವು. ಅನೇಕ ಜನರು ಅವರ ಒಂದು ನಾಯಕತ್ವವನ್ನು ಇಷ್ಟಪಟ್ಟು ಅನೇಕ ಜನ ನಾಯಕರು ನಮ್ಮ ಕ ಜೆ ಡಿ ಎಸ್ ಪಕ್ಷಕ್ಕೆ ಬಂದು ಸೇರಿದ್ದಾರೆ. ಇಂಥ ಸನ್ನಿವೇಶದಲ್ಲಿ ನಮ್ಮ ಪಕ್ಷದ ಮೇಲೆ ಸುಮ್ಮ ಸುಮ್ಮನೆ ಆರೋಪ ಮಾಡೋದು ಅವ್ರಿಗೆ ಒಂದು ಬದ್ಧತೆ ಅಲ್ಲ ಅಂತೇಳಿ ನಾವು ನಿಮ್ಮ ಮುಖಾಂತರ ನಾವು ಹೇಳ್ತಾ ಇದ್ವಿ.
ಮತ್ತಿನ್ನೊಂದು
ಈಗ ಸಾದಲಿಯ ತುಂಬ ಹಿಸ್ಟ್ರಿ ಅಂತ ಒಂದು ಒಂದು ಊರಿದು, ಹೋಬಳಿ ಪ್ರದೇಶ ಇದು. ಯಾವುದೇ ಒಂದು ಕ ಬಸ್ ಆಗಲಿ ವೆಹಿಕಲ್ ಆಗಲಿ ನಮ್ಮ ಮುಖ್ಯ ರಸ್ತೆ ಅಗಲೀಕರಣ ಆಗಿಲ್ಲ, ರಸ್ತೆನೂ ಆಗಿರ್ತಾ ಆಗಿರಲಿಲ್ಲ. ಏನು ಯಾವುದೇ ಥರ ರಸ್ತೆ ಆಗಲಿ ಕಾಮ ಕಾಮಗಾರಿ ಆಗಿರಲಿಲ್ಲ. ಈಗ ನಾವು ನಮ್ಮ ಬಿ ಎನ್ ರವಿಕುಮಾರ್ ಅಣ್ಣ ಅವರು ಹೋಗಿ ಗೆದ್ದು ಎಲೆಕ್ಷನ್ ಮುಂಚೆ ನಮಗೆ ಈ ಭಾಗದಲ್ಲಿ ಎಲ್ಲ ಜನರು ಪಕ್ಷಾತೀತವಾಗಿ ನಮಗೆ ಒಂದು ರಸ್ತೆ ಅಭಿವೃದ್ಧಿ ಆಗಬೇಕು ಅಂತ ಬೇಡಿಕೆ ಇಟ್ವಿ. ನಾನು ಗೆದ್ದ ತಕ್ಷಣ ನಿಮ್ಗೆ ಆ ರಸ್ತೆ ಅಭಿವೃದ್ಧಿ ಮಾಡಿಕೊಡ್ತೀನಿ ಅಂತ ಹೇಳೋದು. ಅದೇ ರೀತಿ ಅವರ ಮಾತಿಗೆ ಕಟ್ಟು ಬಿದ್ದು ಇವತ್ತು ನಮಗೆ ಕಾರ್ಯಕ್ರಮವನ್ನು ಅನುದಾನ ಈಗ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದ್ದರು, ನಮ್ಮ ಶಾಸಕರು ವಿರೋಧ ಪಕ್ಷದಲ್ಲಿದ್ದರು ಸಹ ಅನುದಾನ ಇದೆಯೋ ಇಲ್ವೋ ನನ್ನ ಕೈಯಿಂದ ಹಾಕಿ ನಾನು ಮಾಡ್ಕೊಡ್ತೀನಿ, ನಿಮ್ಗೆ ಮಾತು ಕೊಟ್ಟಿದ್ದೀನಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅವ್ರಿಗೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಏನು ರಸ್ತೆ ಕಾಮಗಾರಿಯನ್ನು ಆದ್ರ ಅದರ ಒಂದು ಮೂಲ ಉದ್ದೇಶವಾಗಿ ಚರಂಡಿ ಕಾಮಗಾರಿ. ಈಗ ಮೇಲಿಂದ ಊರು ದೊಡ್ಡದು, ಮೇಲಿಂದ ಚರಂಡಿ ನೀರು ಅಂತ ರಸ್ತೆಯಲ್ಲಿ ಬಂದು ಊರುಗಳೆಲ್ಲ ಮನೆಗಳಿಗೆ ಹೋಗ್ತಾ ಇತ್ತು. ಆ ಸನ್ನಿವೇಶದಲ್ಲಿ ಸ್ವಂತ ದುಡ್ಡು ಹಾಕಿ ಮುಂದೆ ಏನೋ ಬರುತ್ತೇನೋ ಆ ಕಾಮಗಾರಿಗೆ ಅನುದಾನ ಬಂದು ತಗೊಳ್ಳೋಣ, ಇಲ್ಲ ಇರಲಿ ಮಾಡ್ಕೊಳ್ಳೋಣ ಅನ್ನೋ ಅಭಿವೃದ್ಧಿಯ ಒಂದು ಇದಾಕಿ ಅವ್ರು ಸ್ವಂತ ಇಪ್ಪತ್ತಾರು ಲಕ್ಷ ಹಾಕಿ ಒಂದು ಚರಂಡಿ ಮಾಡಿಕೊಟ್ಟವ್ರೆ. ಇವತ್ತು ನೀರೆಲ್ಲ ಕೆರೆಗೆ ಹೋಗ್ತಾ ಇದೆ. ಇವತ್ತು ಆ ರಸ್ತೆಗೆ ಸಹ ಕಾಮಗಾರಿ ನಡೀತಾ ಇದೆ, ನೀವೆಲ್ಲ ನೋಡ್ತಾ ಇದ್ದೀರಿ. ಎಲ್ಲ ವೇಗ ನಡೀತಾ, ಮಳೆಗಾಲದಿಂದ ಸ್ವಲ್ಪ ನಿಲ್ಸವ್ರು ಅಷ್ಟೇ, ಎಲ್ಲ ಕಾಮಗಾರಿ ನಡೀತಾ ಇದೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮುಗಿಸ್ಕೊಡ್ತಾರೆ ನಮಗೆ.
ಸರ್, ಇದು ಈ ಭಾಗದ ಮುಖಂಡರು ಮತ್ತೆ ಆ, ಗ್ರಾಮ ಪಂಚಾಯತಿ ಎಸ್ ಎಫ್ ಸಿ ಆ ಥರ ಯಾರು ಮುಖಂಡರು ಹೋಗಿಲ್ಲ, ಆ, ಕಾರ್ಯಕರ್ತರು ಅಂತವ್ರು ಹೋಗಿರ್ಬೋದು ಅಂತೇಳಿ ಒಂದು ಚರ್ಚೆ.
ಯಾರು ಹೋಗಿಲ್ಲ. ಕಾರ್ಯಕರ್ತರು ಅನ್ನೋದು ಯಾರಿಲ್ಲ. ಅವ್ರು ಯಾರು ಮೊನ್ನೆ ಸ- ನಮ್ಮ ಒಂದು ಸಮಾವೇಶ ಮಾಡಿದ್ರ ಅವ್ರ ಸಮಾವೇಶ ಇದೆ, ಅವ್ರಿಗೆ ಗೊತ್ತಿಲ್ಲ ನಾನು ಯಾವ ಸಿಂಬಲ್ ಅಲ್ಲಿ ಇದ್ದೀನಿ, ಮತ್ತೆ ಎಲೆಕ್ಷನ್ ಬರೋಷ್ಟು ಯಾವ ಸಿಂಬಲ್ ಹೋಯ್ತು ಅವ್ರಿಗೆ ಗೊತ್ತಿಲ್ಲ, ಕ್ಲಾರಿಟಿ ಇಲ್ಲ.
ಹ್ಞೂ
ಎಲ್ಲ ಬರ್ತಾರೆ, ಎಲ್ಲ ಯಾವ ಪಿ ನಂಬರ್ಗಳು ಯಾವ ರಿಯಲ್ ಎಸ್ಟೇಟ್ ದಂಧೆಗಳು ಮಾಡ್ಕೊಂಡು ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ. ಏನಕ್ಕೆ ಇಲ್ಲಿಂದ ಒಂದು ನೈಸರ್ಗಿಕ ಸಂಪತ್ತೇನಿದೆ ನಮ್ಮ ಕ್ಷೇತ್ರದಲ್ಲಿ ಭದ್ರವಾಗಿ ಅದನ್ನ ಏನಾದ್ರೂ ಮಾಡಿ ಅದನ್ನ ಲೂಟಿ ಮಾಡ್ಬೇಕು.
ಸಂಪತ್ತನ್ನು
ಆ ಒಂದು ಮೂಲ ಉದ್ದೇಶದಿಂದ ಜನರನ್ನ ಸುಮ್ಮನೆ ದಾರಿ ತಪ್ಪಿಸುವಂತ ಕೆಲಸ ನಮ್ಮ ಶಾಸಕರು ಏನು ಇವತ್ತಿನ ದಿವಸ ಅತಿ ಹೆಚ್ಚಿನ ಈ ಭಾಗಕ್ಕೆ ಒತ್ತು ಕೊಟ್ಟು ಏನು ಅಭಿವೃದ್ಧಿಯನ್ನು ಮಾಡ್ತಾರೆ ಅದನ್ನ ಅವರಿಂದ ಸಹಿಸ್ಕೊಳಕ್ ಆಗದೆ ಇರೋದಕ್ಕ ಅದು ಪಕ್ಷದಲ್ಲಿ ಈ ತರ ಒಂದೊಂದು ಮಾಡಿ ಜನರನ್ನ ಗ ತಪ್ಪು ದಾರಿಗೆ ತಳ್ತಾ ಇದ್ದಾರೆ. ಅವ್ರ ಕಣ್ಣಿಗೆ ಕಾಣಿಸ್ಬೋದು ಹಿಂದೆ ಇರ್ತಕ್ಕಂಥ ಶಾಸಕರು ಎಷ್ಟು ವರ್ಷಗಳ ಹಿಂದೆ ಎಷ್ಟು ವರ್ಷಗಳ ಒಂದು ಅಧಿಕಾರದಲ್ಲಿದ್ರು ಈ ಭಾಗದ ಒಂದು ಜನಪ್ರತಿನಿಧಿಗಳು. ಈ ಎರಡೂವರೆ ವರ್ಷದಲ್ಲಿ ಎಷ್ಟೊಂದು ಅಭಿವೃದ್ಧಿ ಆಗ್ತಾ ಇದೆ. ಅವ್ರೊಂದು ವಿರೋಧ ಪಕ್ಷದಲ್ಲಿದ್ರು, ಅವ್ರಿಗೊಂದು ಸ್ಥಾನ ಇಲ್ಲದೆ ಹೋದ್ರು ಕೂಡ ಆ ಅಂತ ಒಬ್ಬ ಶಾಸಕ ಪಡೆಯೋಕೆ ನಮ್ಮ ಒಂದು ಕ್ಷೇತ್ರ ಜನ ಪುಣ್ಯ ಮಾಡಿರ್ಬೇಕು.
ಸರ್, ಮೊನ್ನೆ ಒಂದು ಒಬ್ಬ ವ್ಯಕ್ತಿ ಮಾತಾಡಿದ್ರು, ಎರಡು ವರ್ಷ ಎರಡೂವರೆ ವರ್ಷದ ಶಾಸಕರದ್ದು ಏನೋ ಒಂದು ಪ್ರಗತಿ ಇಲ್ಲ ಅಂತ. ನಾನು ಅವ್ರಿಗೆ ಇವತ್ತು ನಾವು ಎಲ್ಲ ನಿಮ್ಮ ಮುಖಾಂತರ ತಿಳಿಸಿದ್ವಿ, ಈ ಥರ ಅಭಿವೃದ್ಧಿ ಮಾಡಿದ್ವಿ. ಮೂವತ್ತು ವರ್ಷ ಸತತವಾಗಿ ಒಂದು ಶಾಸಕರು ಮತ್ತು ಮಿನಿಸ್ಟರ್, ಉಸ್ತುವಾರಿ ಮಿನಿಸ್ಟರ್ಗಳ ಜೊತೆ ಇದ್ದಂತಹ ಒಬ್ಬ ವ್ಯಕ್ತಿ ಏನು ಅಭಿವೃದ್ಧಿ ಮಾಡಿದ್ದಾರೆ?
ಇವ್ರು ತಿಳಿಸ್ಲಿ. ಮೂವತ್ತು ವರ್ಷದಿಂದ ಅವರು ಶಾಸಕರಾಗಿ ಸರ್ಕಾರಗಳು ನಡೆಸಿ, ಶಾಸಿ ಮಂತ್ರಿಗಳಾಗಿ, ಉಸ್ತುವಾರಿ ಮಂತ್ರಿಗಳಾಗಿ ಈ ತಾಲೂಕು ಅವ್ರ ಅಭಿವೃದ್ಧಿ ಏನಿದೆ, ಈ ಭಾಗಕ್ಕೆ ಏನಿದೆ, ಏನೀಗ ಸಾವಿರಾರು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಏನು ಅಲ್ಲಿ ಫೀಡ್ ಫ್ಯಾಕ್ಟ್ರಿ ಒಂದಾಗಿದೆ, ಇದು ಮಾಡಿಕೊಟ್ಟಿದ್ದು ನಮ್ಮ ಒಂದು ಏನು ಬಂಕ್ ಮುನಿಯಪ್ಪ ಅಣ್ಣವರು ಒಂದು ಸದಸ್ಯ ಇದಾಗಿದ್ದಾಗ, ಏನು ಕೋಚಿಮುಲ್ ನಿರ್ದೇಶಕರಾಗಿದ್ದಾಗ ಅವರು ಮತ್ತು ನಮ್ಮ ರವಿ ಅಣ್ಣವರು ಎಲ್ಲೋ ಹೋಗ್ಬೇಕು, ಏನು ಬೇರೆಯವ್ರು ಎಲ್ಲೋ ಆ ಕಡೆ ಬೆಳ್ಳುಟ್ಟು ಆ ಕಡೆ ಹಾಕ್ಬೇಕಂತ ಒಂದು ಈ ಬಗ್ಗೆ ಈ ಒಂದು ಫ್ಯಾಕ್ಟ್ರಿನ ಇದು ಹಿಂದುಳಿದ ಪ್ರದೇಶ, ಇದನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಈ ಕಡೆ ಅವರು ಹೋರಾಟ ಮಾಡಿ, ನಮಗೆಲ್ಲ ಹೋರಾಟದ ಮನೋಭಾವ ಕಳಿಸಿ ಅವರು ಹೋರಾಟ ಮಾಡಿ ತಂದು ಈ ಕಡೆ ಹಾಕಿದ್ರು. ಇವತ್ತು ಸಾವಿರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಒಬ್ಬ ಇನ್ನು ಇನ್ನೂ ಶಾಸಕರು ಅನುದಾನ ಇಲ್ಲ ಅಂತ ನಿಮಗೂ ಗೊತ್ತು, ಅವ್ರಿಗೂ ಗೊತ್ತು, ಆದ್ರೂ ಆರೋಪ ಮಾಡಬಾರ್ದು. ಈಗೇನು ಎಷ್ಟು ಅನುದಾನ ಬಂದಿದೆಯೋ ಆ ಅನುದಾನಕ್ಕೆ ಮೀ ಮೀರಿ ಕೆಲಸ ಮಾಡ್ತಾವ್ರೆ ಅವರು. ಇನ್ನೊಂದೇನಂದ್ರೆ ಈಗ ಬೇರೆ ಶಾಸಕರೆಲ್ಲ ಬಂದವ್ರೆ ಕೆಲವರೆಲ್ಲ ರಿಯಲ್ ಎಸ್ಟೇಟ್ಗಳನ್ನ ದುಡ್ಡು ಮಾಡಿಕೊಂಡು ಇಲ್ಲಿ ಬಂದು ಅವರು ನಾವು ಅವ್ರನ್ನ ಹುಡ್ಕೊಂಡು ಹೋಗ್ಬೇಕಾದ್ರೆ ಬೆಂಗಳೂರು ಹೋಗ್ಬೇಕು. ಅದೇ ಈ ನಮ್ಮ ಶಾಸಕರನ್ನ ಶಿಡ್ಲಘಟ್ಟಗೆ ಹೋಗಿ ಸಿಗ್ತಾರೆ, ಪ್ರತಿನಿತ್ಯ ಜನರ ಒಂದು ಒಡನಾಟದಲ್ಲಿದ್ದಾರೆ. ಇಂಥ ಶಾಸಕರನ್ನ ದಯವಿಟ್ಟು ನಾವು ಹೇಳೋದೇನಂದ್ರೆ ನಿಮ್ಮ ಮುಖಾಂತರ ತಾಲೂಕು ಜೊತೆಗೆ ಇಂಥ ಶಾಸಕರನ್ನ ಕಳ್ಕೊಳ್ಳಬಾರದು. ನಾವು ಯಾರು ಒಂದು ರಿಯಲ್ ಎಸ್ಟೇಟ್ ದುಡ್ಡು ತಂದು ಹಾಕ್ತಾರೆ ಇವತ್ತು, ನಾಳೆ ನಮ್ಮನ್ನ ಹಾಳು ಮಾಡ್ತಾರೆ. ನಮ್ಮ ಜಮೀನುಗಳಾಗಿರ್ಬೋದು, ನಮ್ಮ ನೈಸರ್ಗಿಕ ಸಂಪತ್ತಾಗಿರ್ಬೋದು, ಎಲ್ಲ ಕೊಳ್ಳೆ ಹೊಡಿತಾರೆ. ದಯವಿಟ್ಟು ಇಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತೇಳಿ ನಿಮ್ಮ ಮುಖಾಂತರ ನಾವು ಬೇಡ್ಕೊಳ್ತಾ ಇದ್ದೀವಿ.
ಇದು ವೇಣುಗೋ ಎಸ್ ದೇವನಹಳ್ಳಿ ವೇಣುಗೋಪಾಲ್ ಅಂತ ಜೆ ಡಿ ಎಸ್ ಮುಖಂಡರು. ಈ ಒಂದು ನಮ್ಮ ಹದಿನಾಲ್ಕನೇ ತಾರೀಕು ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಡೆದಂತಹ ನಮ್ಮ ಎಸ್ ದೇವನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಒಂದು ಆಡಳಿತ ಮಂಡಳಿಯ ಒಂದು ನಿರ್ವಹಣೆ. ನಮ್ಮ ಡೈರಿ ಏನಂದರೆ ಸುಮಾರು ನಲವತ್ತೇಳು ವರ್ಷ ಆಗಿದೆ ನಮ್ಮೂರು ಒಂದು ಡೈರಿ ಸ್ಟಾರ್ಟ್ ಆಗಿ ಪ್ರಾರಂಭವಾಗಿ. ಮೊದಲಿಂದ ಸುಮಾರು ಹಂಗೆ ಹಿಂಗೆ ಉದ್ವ ಚೆನ್ನಾಗಿ ಇತ್ತು, ಇವಾಗ ಜಾಸ್ತಿ ಹೀನಾಯಕ್ಕೆ ಬಂದ್ಬಿಟ್ಟಿದೆ. ಅಂದರೆ ಮೈನಸ್ ಲೆವೆಲಲ್ಲಿ ಇದ್ಬಿಟ್ಟಿದೆ. ನಮ್ಮ ಬಿಲ್ಗಳು ಕೊಡಬೇಕಾದ್ರೂ ದುಡ್ಡಿಲ್ದಿರ ಆ ರೀತಿ ಏನೋ ಪ್ರಾಬ್ಲಮ್ ಆಗೋಗ್ಬಿಟ್ಟು ಅದನ್ನು ಒಂದು ಸರಿಯಾಗಿ ಇದು ಮಾಡ್ಕೊಂಡು ಹೋಗೋಣ, ಎಲೆಕ್ಷನ್ ಆದರೆ ಸುಮಾರು ಒಂದೊಂದು ಲಕ್ಷ ರೂಪಾಯಿ ಮೇಲೆ ಖರ್ಚು ಬರುತ್ತೆ ಅಂತ ಎಲ್ಲ ನಮ್ಮ ಅಧಿಕಾರಿಗಳು ಹೇಳಿದ್ರಿಂದ ನಾವೇನು ಮಾಡಿದ್ವಿ, ಸುಮ್ಮನೆ ಯಾಕೆ ಎಲೆಕ್ಷನ್ಗೆ ಹೋಗಬೇಕು, ನಮ್ಮ ಹಾಲವ್ರಿಗೆ ಯಾಕೆ ಇದು ಮಾಡಬೇಕು, ಅವ್ರಿಗೆ ಅನ್ಯಾಯ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಸೇರ್ಕೊಂಡು ಊರಿನ ಪ್ರಮುಖರು, ಗ್ರಾಮಸ್ಥರು, ಹಾಲು ಹಾಕ್ತಕ್ಕಂಥ ಉತ್ಪಾದಕರು ಎಲ್ಲ ಒಂದು ಎರಡು ದಿವಸ ಸಭೆ ಸೇರಿ ಈ ರೀತಿ ಒಬ್ಬ ನಿಮ್ಮ ನಿಮ್ಮಲ್ಲೇ ಒಂದು ಇದು ಮಾಡ್ಕೊಂಡು ಹೋಗೋದು ಬೇಡ, ಎಲೆಕ್ಷನ್ಗೆ ಹೋಗೋದು ಬೇಡಪ್ಪ, ಎಲ್ಲರೂ ಸೇರಿ ಒಂದು ಒಮ್ಮತ್ತ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಸೇರಿದಾಗ ಯಾವ ರೀತಿ ಹೋಗಬೇಕು ಅಂತ ಎಲ್ಲನೂ ಅಲ್ಲಿ ನಮ್ಮ ನಮ್ಮಲ್ಲೇ ಡಿಸ್ಕಷನ್ ಆದಾಗ ಹನ್ನೆರಡು ಜನ, ನಮ್ಮ ಹದಿಮೂರು ಜನ ಇರೋದು, ಹದಿಮೂರಲ್ಲಿ ಒಂದು ಕ್ಯಾಟಗರಿ ನಮ್ಮಲ್ಲಿ ಇಲ್ಲ, ಹನ್ನೆರಡು ಜನ ಕ್ಯಾಟಗರಿ ಬರೋದು. ಹನ್ನೆರಡು ಕ್ಯಾಟಗರಿಗೆ ಆರಾರು ಜನ ಅಂತ ಮಾಡ್ಕೊಂಡ್ವಿ. ಒಂದು ಗುಂಪಿನವರು ಕಾಂಗ್ರೆಸ್ ಗುಂಪಿನವ್ರು ಆರು ಜನ, ಜೆ ಡಿ ಎಸ್ ಗುಂಪಿನವ್ರು ಆರು ಜನ ಅಂತ ಡಿಕ್ಲೇರ್ ಮಾಡಿಕೊಂಡು ಮಾಡ್ಕೊಂಡ್ವಿ. ಅದಾದಮೇಲೆ ಇನ್ನು ಅಧ್ಯಕ್ಷರು ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಎಣಿಕೆ ಮಾಡಬೇಕಾದ್ರೆ ಅದಕ್ಕೆ ಯಾವ ರೀತಿ ಮಾಡಬೇಕು ಅಂತ ಬಂದಾಗ ಅದಕ್ಕೆ ಒಂದು ವರ್ಷ ನಮಗೆ ಅಧ್ಯಕ್ಷರು ಕೊಡಿ, ನಾಲ್ಕು ವರ್ಷ ನೀವು ತಗೊಳ್ಳಿ ಅಂತ ಕಾಂಗ್ರೆಸ್ನವರು ನಮಗೆ ಇದಿಟ್ರು.
ಆವಾಗ ಏನು ಮಾಡ್ತೀವಿ, ಇಲ್ಲ ನಾವೇ ಅದಕ್ಕೆ ನಮಗೆ ಒಂದು ವರ್ಷ ಕೊಡಿ, ನೀವು ನಾಲ್ಕು ವರ್ಷ ತಗೊಂಡು, ಇಲ್ಲ ನಮ್ಗೆ ಒಂದು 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 ವರ್ಷ ನಮಗೆ ಕೊಡಿ, ನಾಲ್ಕು ವರ್ಷ ಆಮೇಲೆ ಜೆ ಡಿ ಎಸ್ನವರು ಕೊಡ್ತೀವಿ ಅಂತ ಒಂದು ಡಿಕ್ಲೇರ್ ಆಯಿತು ಅಂತ ಮಾಡ್ಕೊಂಡ್ವಿ. ಫಸ್ಟ್ ಟೈಮು ಅಧ್ಯಕ್ಷರು ಕಾಂಗ್ರೆಸ್ ಅವ್ರು ಕೊಟ್ಟಿದ್ದೀವಿ, ಜೆ ಡಿ ಎಸ್ನವ್ರಿಗೆ ಉಪಾಧ್ಯಕ್ಷರ ಸ್ಥಾನ ತಗೊಂಡಿದ್ದೀವಿ. ಇರೋದಲ್ಲಿ ಆರು ಆರು ಜನ, ಅವ್ರಿಗೆ ಆರು ಜನ, ನಾವು ಆರು ಜನ ಇರೋದಲ್ಲಿ ಉಪಾಧ್ಯಕ್ಷ ಸ್ಥಾನ ನಾವು ತಗೊಂಡಿದ್ವಿ, ಅಧ್ಯಕ್ಷ ಸ್ಥಾನ ಜೆ ಡಿ ಎಸ್ ಒಂದು ಒಂದು ವರ್ಷಕ್ಕೆ ಮಾತ್ರ ಅಂತ ಕೊಟ್ಟಿದ್ವಿ. ಒಂದು ವರ್ಷ ಆದಮೇಲೆ ಎಲ್ಲರೂ ಚೇಂಜ್ ಮಾಡ್ಕೊಂಡ ಅದನ್ನು ಎಲ್ರಿಗೂ ಹಂಚೋ ಥರ ಮಾಡ್ಕೊಳ್ಳೋಣ ಅಂತ ನಮ್ಮ ನಮ್ಮಲ್ಲಿ ನಾವು ಮಾತಾಡಿಕೊಂಡು ಈ ರೀತಿ ಆಗಿರ್ತಕ್ಕಂಥದ್ದು. ಇದೇನಾಗಿದೆ ಅಂದರೆ ಮೊನ್ನೆ ಇದರಲ್ಲಿ ನೋಡಿದಾಗ ಯಾಕೆ ಈ ರೀತಿ ಅಂತ ನಮಗೆ ಒಂಥರ ಇದಾಯಿತು. ಮಾತಾಡ್ಕೊಂಡ್ರೆ ಇದು ಹಿಂಗೆ ಊರಲ್ಲಿ ಎಲ್ಲರೂ ಸೇರಿ ಮಾತಾಡ್ಕೊಂಡಿದ್ದೆ ನಾನು, ಒಬ್ಬ ಒಬ್ಬರು ಅಲ್ಲ ಇದರಲ್ಲಿ ನಮ್ಮ ಅವೆಲ್ಲ ಸೇರಿ ಸೇರಿದ್ವಿ, ಸುಮಾರು ಒಂದು ಇನ್ನೂರು ಮುನ್ನೂರು ಜನ ಸೇರಿದ್ವಿ ಅಲ್ಲಿ ನಮ್ಮ ಡೈರಿಯಲ್ಲಿ. ಈ ರೀತಿ ಮಾಡ್ಕೊಂಡಿರೋದು ಅದು ಮಿಸ್ಗೈಡ್ ಮಾಡ್ಕೊಂಡು ಅವ್ರ ರೀತಿ ಅನ್ನು ಮಾಡಿದರೆ ಅದಕ್ಕೆ ನಾವು ಮೀಡಿಯಾ ಮುಂದೆ ಹೇಳ್ಬೇಕು, ಕರೆಸಿ ನಾವೇ ಒಂದು ಮೀಟಿಂಗ್ ಮಾಡಬೇಕು ಅಂತ ನಾವು ಅನ್ಕೊಂಡಿದ್ವಿ. ಅದು ಒಂದು ಪರ್ಪಸ್ ಆಗಿ ಇವಾಗ ಅದನ್ನೇ ಇವಾಗ ಹೇಳೋಕ್ಕೆ ನಾವು ಇಷ್ಟಪಡ್ತಾ ಇದ್ವಿ. ಈ ರೀತಿ ಆಗಿರೋದು ನಮ್ಮ ಎಸ್ ದೇವಗನಹಳ್ಳಿ ಹಾಲು ಉತ್ಪಾದಕ ಸಂಘ ಆಹಾರ ಸಂಘದ ಒಂದು ನಿಯಮಾನುಸಾರ ಹಿಂಗೆ ನಡ್ಕೊಂಡು ಬಂದಿದ್ದು. ಇದರಲ್ಲಿ ಎರಡು ಮಾತಿಲ್ಲ,
ಸರ್, ಈಗ ಒಂದು ವರ್ಷ ಆದ್ರೂ ಆರು ತಿಂಗಳಾದ್ರೂ ಅಧ್ಯಕ್ಷರು ಕಾಂಗ್ರೆಸ್ಗೆ ಕೊಟ್ಟಿದ್ದೀರಿ, ಅದು ಅವರು ಅಧ್ಯಕ್ಷರು ನಾವೇ ಅನ್ನೋದ್ರಲ್ಲಿ ತಪ್ಪಿಲ್ವಲ್ಲ?
ಒಂದು ವರ್ಷಕ್ಕೆ ಕೊಟ್ಟಿದ್ದೀವಿ. ಹ್ಞೂ ಹ್ಞೂ
ಸರ್, ಅಧ್ಯಕ್ಷ ನಾವೇ ಅನ್ನೋದ್ರ ತಪ್ಪಿಲ್ಲ, ಬಟ್ ನಾವು ಚುನಾವಣೆಯಲ್ಲಿ ಚುನಾವಣೆ ಎದುರಿಸಿ ಬಂದಿದ್ದೀವಿ.
ಅಲ್ಲಲ್ಲ ಅಲ್ಲಲ್ಲ ಅಲ್ಲ ಇದು ಅಲ್ಲಲ್ಲ ನಾವು ಅನ್ನೋದ್ರಲ್ಲಿ ತಪ್ಪಿಲ್ಲ.
ಅಲ್ಲ, ನೆಕ್ಸ್ಟ್ ನಿಮ್ಮ ಟರ್ಮ್ ಬಂದಾಗ ನೀವು ಜೆ ಡಿ ಎಸ್ ನ ಅಧ್ಯಕ್ಷರಂತೆ ಅದು ಪ್ರಸ್ತಾಪ ಮಾಡ್ತಾರಲ್ವಾ, ಅದ್ರಲ್ಲಿ ತಪ್ಪೇನಿದೆ ಅಂತ?
ಹಾಂ ಹ್ಞೂ ಹ್ಞೂ ಹಂಗಲ್ಲ ನಾವು ಕೇಳ್ತಾರ, ನಾವು ಎಲ್ಲ ಸೇರಿ ಅಂತ ಮಾಡಿಲ್ವಲ್ಲ, ನಾವು ಒಂದೇ
ಸಹಭಾಗಿತ್ವದಲ್ಲಿ ನಾವಿರೋದು.
ಅವಿರೋಧವಾಗಿ ಆಯ್- ಆಯ್ಕೆ ಆಗಿರೋದು, ನಾವು ಚುನಾಯಿತರಾಗಿದ್ದೀವಿ ಅಂತೇಳಿ ಅವರು ನ್ಯೂಸ್ ಮಾಡಿದ್ದಾರೆ.
ಗುಂಪಿನವ್ರು ಅಂತ ಹೇಳಿದಾರಲ್ಲ ಅವರಲ್ಲಿ. ಅಲ್ಲಲ್ಲ, ನಾವು ಒಂದೇ ಗುಂಪಿನವ್ರು ಬಂದಿರೋದು ಅಂತ ಒಂದು ಪಾಯಿಂಟ್ ಬಂದಿದೆ ಅಲ್ಲಿ. ನಾವೆಲ್ಲ ಸೇರಿ ಹೊಂದಾಣಿಕೆ ಅಂತ ಹೋಗಿದ್ದೀವಿ ಅಂದ್ರೆ ಅಲ್ಲಿ ಏನು ಬರ್ತಾ ಇರ್ಲಿಲ್ಲ. ಅಲ್ಲಿ ಅಲ್ಲಿ ಬಂದಿರೋದೇನೋ ಒಂದು ಬಣ ಅಂತ ತೋರಿಸಿದಾರೆ ಅವರು, ನಿಮ್ಮ ಮೀಡಿಯಾ ಮುಖಾಂತರ ಇರ್ಬೋದು, ಇಲ್ಲ ಪೇ ಯಾವುದೋ ಪೇಪರಲ್ಲಿ ಇರ್ಬೋದು, ಅದು ನಮಗೆ ಇದಂತ ಇರೋದು. ಹ್ಞೂ ಅಲ್ಲ ಅವರು ಎಲ್ಲ ಸೇರಿ ಅಂದಿದ್ರೆ ಅದೇನಿಲ್ಲ, ಗ್ರಾಮಸ್ಥರೆಲ್ಲ ಸೇರಿದೀವಪ್ಪ, ಎಲ್ಲರೂ ಗುಂಪು ಸೇರ್ಕೊಂಡು ಮಾಡ್ಕೊಂಡಿದ್ದೀವಿ ಅಂದ್ರೆ ಅದ್ರಲ್ಲಿ ನೋ ಪ್ರಾಬ್ಲಮ್, ನಮ್ದೇನು ಇರಲಿಲ್ಲ
ಸರ್, ಒಟ್ಟಾರೆಯಾಗಿ ಕಳೆದ ಒಂದು ಸಾಧನೆಯಲ್ಲಿ ಒಂದು ಸಮಾವೇಶ ಮಾಡಿ ಅದರಲ್ಲಿ ಜೆ ಡಿ ಎಸ್ ತೊರೆದು ಕಾಂಗ್ರೆಸ್ ಸೇರ್ಪಡೆ ಅನ್ನೋದರಲ್ಲಿ ಎಷ್ಟು ಸತ್ಯಾಸತ್ಯತೆ ಇದೆ?
ಸರ್. ಇದರಲ್ಲಿ ನಮಗೆ ಅನಿಸಿದಂಗೆ ಸತ್ಯಾಸತ್ಯತೆ ಇರೋದು ಜೀರೋ ಪರ್ಸೆಂಟ್ ಅಂತ ಅನ್ಸುತ್ತೆ ನಮಗೆ. ಯಾಕಂದ್ರೆ ಅಲ್ಲಲ್ಲ, ಅದೇನಾಗಿದೆ ಅಂದ್ರೆ ಇವಾಗ ನಮ್ಮ ಗುಂಪಲ್ಲೇ ನಾವೇ ತಗೊಂಡು ನಮ್ಮನ್ನ ನಾವೇ ಕರ್ಕೊಂಡು ಬಂದು ನಾವೇ ಹಾಕೊಂಡು ಬರೋ ಸೇರ್ಕೊಂತೀವಿ ಅಂತ ಬ ಸೇರ್ಸ್ಕೊಂತ ಇದೀವಿ ಅನ್ನೋದು ಒಂದು ಬಂದಿರೋದಿಲ್ಲ ಅಷ್ಟೇ, ಆಯ್ತಾ.
ಅವರವರಲ್ಲಿರೋರೆ
ಬೇರೆ ಔಟರ್ಸಿಂದ ಬಂದು ಅವ್ರ ಅವ್ರಾಗ ನಾವು ಸ್ವ ಇಚ್ಛೆಯಿಂದ ಬಂದು ಸೇರಿಸ್ಕೊಳ್ಳೋದು ಅದೊಂಥರ ಇರುತ್ತೆ. ನಾನು ಪಾರ್ಟಿ ಸೇರ್ತಾ ಇದ್ದೀನಿ ಅಂತ ಬಂದರೆ ಅದು ನನ್ನ ಇಚ್ಛೆ, ನನ್ನ ಖುಷಿ. ಅದು ಸುಮ್ಮ ಸುಮ್ಮನೆ ಎಲ್ಲೋ ಹೋಗೋರ್ರಿ ಬಾಯಪ್ಪ ಇಲ್ಲಿ ಬಾ ಅಂತ ಹೇಳ್ಬಿಟ್ಟೋದು, ಒಂದು ಶಾಲು ಹಾಕೋದು, ಇಲ್ಲ ಅವ್ರ ಅದೇ ಗುಂಪಲ್ಲಿ ಇರ್ತಕ್ಕಂಥವ್ರನ್ನೇ ಏನೋ ಸ್ವಲ್ಪ ಅಲಿಗೇಷನ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನೇ ಮತ್ತೆ ಮರಳಿ ಕರ್ಸ್ಕೊಂಡು ಅವ್ರಿಗೆ ಒಂದು ಶಾಲು ಹಾಕೋದು ಈ ಮನೆ ನಡೆದಿರ್ತಕ್ಕಂಥ ವಿಷಯ ಇದು, ಆಯ್ತಾ. ನಮ್ಮ ಗುಂಪಲ್ಲೇ ಇರೋದು, ಅದೇ ಗುಂಪಲ್ಲಿ ಇರೋರ್ನೇ ಏನೋ ಸ್ವಲ್ಪ ಬೇಜಾರು ಮಾಡ್ಕೊಂಡು ಬಿಟ್ಟಿದ್ದಾನೆ, ಏನೋ ಇದು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕರೆಸಿ ಅವ್ರವ್ರಿಗೆ ಇದಾಕೊಂಡಿರೋದು ವಿನಃ ಬೇರೆ ನಮ್ಮ ಯಾವ್ದು ಜೆ ಡಿ ಎಸ್ ಗುಂಪಿಂದ ಬಂದು ಸೇರಿರತಕ್ಕಂಥವ್ರು ವಿರಳ, ಎಲ್ಲೇ ಇಲ್ವೇ ಇಲ್ಲ ಅದರಲ್ಲಿ. ಹ್ಮ್ ಹೋಗೋರು ಯಾರು ಹೋಗೋದು ಇಲ್ಲ.
ನಮ್ಮ ಜೆ ಡಿ ಎಸ್
ಹಾ
ಇವಾಗ ಹೆಂಗಾಗಿದೆ ಅಂದ್ರೆ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಪರಿಸ್ಥಿತಿ ಇವಾಗ ಈ ಶಿಡ್ಲಘಟ್ಟ ತಾಲೂಕಿನಲ್ಲಿರ್ತಕ್ಕಂತಹ ಕಾಂಗ್ರೆಸ್ನ ಒಂದು ಗುಂಪಿನವ್ರು ಏನಾಗೋಗಿದೆ ಅಂದ್ರೆ ನಮ್ಮದು ಗುಂಪು ಯಾವುದು ಅನ್ನೋದು ಅವ್ರಿಗೆ ಗೊತ್ತಾ ಇಲ್ಲ. ಒಂದು ಮನೆ ಮೂರು ಬಾಗಿಲು ಅಂದಂಗೆ ಮೂರು ಬಾಗಿಲು ಹೋಗ್ಬಿಟ್ಟು ನಾಲ್ಕು ಬಾಗಿಲು ಆಗೋ ತರ ಇದೆ ಮುಂದೆ ನೋಡ್ತಾ ಇದ್ರೆ, ಆಯ್ತಾ? ಯಾವ ಬಾಗಿಲಿಂದ ಯಾರು ಎಲ್ಲೆಲ್ಲಿ ಹೋಗ್ತಾರೋ ಅನ್ನೋದು ಅವ್ರಿಗೆ ಇದಾಗ ಹೋಗಿದ್ರೆ ಏನಾಗ್ತಾ ಇದೆ ಅಂದ್ರೆ, ಸುಮ್ ಸುಮ್ನೆ ನಮ್ಮ ಬಾಗಿಲು ಮುಚ್ಚ ಮುಚ್ಕೊಂಡಿದಾವೆ, ತಿರ್ಕೊಂಡಿದಾವೆ ಅನ್ನೋದು ಬಿಟ್ಬಿಟ್ಟು ಅವರು ಬೇರೆ ಬಾಗಿಲು ಹೋಗ್ತಾ ಇದಾವೆ ಅನ್ನೋದು ಒಂದು ಬ್ಯಾಡ್ ಇಂಪ್ರೆಷನ್ ಮಾಡ್ತಾ ಇದ್ದಾರೆ ಜನಗಳಲ್ಲಿ. ಅದೊಂದು ಏನೋ ಒಂಥರ ಇನ್ನೇನಾಗೋಗುತ್ತೆ ಅಂತ ಒಂದು ಅವ್ರಿಗೆ ಭಯ ಇಟ್ಕೊಂಡು ಬೇರೆಯವ್ರನ್ನ ಅದನ್ನ ತೋರ್ಸ್ಕೊಳಕ್ ಹೋಗ್ತಾ ಇದ್ದಾರೆ ಅಷ್ಟೇ ವಿನಃ ಇಲ್ಲಿ ನಮ್ಮ ಜೆ ಡಿ ಎಸ್ ಅಂತೂ ಭದ್ರಕೋಟೆ ಆಗಿದೆ ಶಿಡ್ಲಘಟ್ಟ ತಾಲೂಕಿನಲ್ಲಿ. ಶಿಡ್ಲಘಟ್ಟ ತಾಲೂಕಲ್ಲಿ ಯಾಕಂದ್ರೆ ಕ್ಯಾಂಡಿಡೇಟ್ ನೋಡಲ್ಲ, ಶಿಡ್ಲಘಟ್ಟ ತಾಲೂಕು ಏನಂದ್ರಪ್ಪ ಸಿಂಬಲ್. ಜೆ ಡಿ ಎಸ್ ಅವ್ರು ಯಾನು ಇದಲ್ಲ, ಹೆಸರು ಗೊತ್ತಿದೆ ಯಾವ್ದಪ್ಪ ಜೆ ಡಿ ಎಸ್ ಅಂದ್ರೆ ಅವ್ರು ಹೋಗಿ ಓಟ್ ಹಾಕೋಂತ ಒಂದು ತಾಲೂಕು ಈ ತಾಲೂಕಿನಲ್ಲಿ. ಹಂಗ ಹೋಗ್ಬಿಟ್ಟು ಈ ತಾಲೂಕಿನಲ್ಲಿ ಇರ್ತಕ್ಕಂತಹ ಕಾಂಗ್ರೆಸ್ನ ಒಂದು ಗುಂಪಿನವ್ರು ಏನಾಗೋಗಿದೆ ಅಂದ್ರೆ, ನಾವ್ ಯಾವ ಗುಂಪಿನವ್ರು ಅಂತ ಅವ್ರಿಗೆ ಒಂದು ಇದಾಗೋಗಿದೆ. ಅವನ್ ಯಾವ ಗುಂಪು ಇವನ್ ಯಾವ ಗುಂಪು ಅಂತ ಅವ್ರವರಲ್ಲೇ ಇದಾಗೋಗ್ಬಿಟ್ಟು ಏನ್ ಅವ್ರಿಗೆ ಏನ್ ಹೇಳ್ಕೊಳ್ಬೇಕು, ಏನ್ ಜನಗಳಿಗೆ ಯಾವ ರೀತಿ ಹೇಳ್ಬೇಕು ಅನ್ನೋದೇ ಯೋಚನೆ ಆಗೋಗ್ಬಿಟ್ಟು ಈ ರೀತಿ ಒಂಥರ ಬೇಡ ಬೇಡದಂತ ಒಂದು ನ್ಯೂಸ್ಗಳನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ ವಿನಃ ಬೇರೆ ಇದರಲ್ಲಿ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಶಿಡ್ಲಘಟ್ಟ ತಾಲೂಕಿಂದ ಪ್ರತಿಯೊಬ್ಬ ಕಾರ್ಯ ಒಬ್ಬ ವೋಟರ್ಸೇ ಆಗಲಿ ಅವರು ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಆಮಿಷಗಳಿಗೆ ಒಡೋ ಒಡ್ಡುವಂಥ ಒಂದು ಪ್ರಶ್ನೆನೇ ಇಲ್ಲ ಈ ತಾಲೂಕಿನಲ್ಲಿ ಮಾತ್ರ. ಇಷ್ಟೊಂದಿದೆ. ನಮ್ಮ ಇನ್ನ ಶಾಸಕರ ಬಗ್ಗೆ ಬಂದ್ರೆ ಎಲ್ಲರೂ ಹೇಳಿದ್ದೀವಿ. ಈ ಒಂದು ಶಾ ಯಾವುದೇ ಕಾರಣಕ್ಕೂ ಈ ಒಂದು ಶಿಡ್ಲಘಟ್ಟ ತಾಲೂಕಲ್ಲಿ ಕಾಂಗ್ರೆಸ್ ಏತರೆ ಕಾಂಗ್ರೆಸ್ ಏತರ ಬಂದಿರತಕ್ಕಂಥ ಎಮ್ ಎಲ್ ಎಗಳ ಅಭಿವೃದ್ಧಿ ಮಾಡಿದ ವಿನಃ ಕಾಂಗ್ರೆಸ್ಸಿಂದ ಬಂದಿರತಕ್ಕಂಥ ಎಮ್ ಎಲ್ ಎಗಳು ಏನೋ ಒಂದು ಅಭಿವೃದ್ಧಿ ಅನ್ನೋದಿಲ್ಲ. ಅವರ ಒಂದು ಏನೋ ಒಂದು ಕನಿಷ್ಠ ಪಕ್ಷ ಒಂದು ಕಿಲೋಮೀಟರ್ ಟಾರ್ ಹಾಕಿರೋದು ಇಲ್ಲ, ಏನು ಇಲ್ಲ ಸರ್. ಇಷ್ಟೊಂದಾಗಿದೆ, ಸೊನ್ನೆನೆ ಅವ್ರ ಅಭಿವೃದ್ಧಿ ಸೊನ್ನೆನೆ. ಬೇಕಾದ್ರೆ ನಿಮ್ಮ ತಾಲೂಕಲ್ಲಿ ಎಲ್ಲಾದ್ರೂ ಹೋಗಿ ವಿಚಾರಿಸ್ಕೊಳ್ಳಿ. ನಾವು ಒಂದು ಕಡೆ ಅಂತಲ್ಲ, ನಮ್ಮ ಎಮ್ ಎಲ್ ಎಗಳು ಯಾರು ಬಂದಿದ್ರು ಅವರೇ ಅದರ ಹಿಂದೆ ಬರ್ತಕ್ಕಂಥ ಎಮ್ ಎಲ್ ಎಗಳಂತ ಮೀರಿ ಈಗಿನಿರ್ತಕ್ಕಂಥ ಎಮ್ ಎಲ್ ಎನು ಎರಡು ಅವರು ಐದು ವರ್ಷ ಸಾಧಿಸಿದ್ರೆ ಇವ್ರು ಇರ್ತಕ್ಕಂಥ ಎಮ್ ಎಲ್ ಎ ಎರಡು ವರ್ಷ ಎಲ್ಲ ಸಾಧಿಸ್ತಾರೆ. ಅದು ಏನೋ ಗೌರ್ಮೆಂಟ್ ಫಂಡ್ ಇಲ್ದಿರ, ಇನ್ನು ಎಲ್ರಿಗೂ ಗೊತ್ತಿದೆ ಗೌರ್ಮೆಂಟ್ ಫಂಡ್ ಇದುವರೆಗೂ ಒಂದು ಒಂದು ರೂಪಾಯಿ ಬಂದಿಲ್ಲ. ಇನ್ನು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ, ಇದುವರೆಗೂ ಕೊಟ್ಟಿಲ್ಲ. ಆದ್ರೂ ಅಭಿವೃದ್ಧಿ ಕೆಲಸಗಳಂತೂ ಮಾಡೇ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ ಅದು ನಮಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರಬೇಕು. ಏನೋ ಅದು ಕೇಳಿದ್ರು ಅವ್ರು ನಮಗೆ ಸ್ಪಂದಿಸ್ತಾ ಇದ್ದಾರೆ, ಆಯ್ತಾ? ಇನ್ನು ಇವಾಗಲೇ ಎರಡು ವರ್ಷ ಎರಡು ವರ್ಷಕ್ಕೆ ಇಷ್ಟು ಮಾಡಿದ್ದಾರೆ, ಇನ್ನು ಎರಡು ವರ್ಷದಲ್ಲಿ ಇನ್ನು ಇನ್ನು ಮುಂದೆ ಮಾಡ್ತಾರೆ ಅನ್ನೋದು ನಮಗೆಲ್ಲ ಒಂದು ಇದಿದೆ, ಇಷ್ಟೊಂದು ಇದೆ.
ಐವತ್ತು ವರ್ಷ ಐವತ್ತು ವರ್ಷ ಹಿಸ್ಟ್ರಿ ಇರುವಂತ ಈ ಒಂದು ತಾಲೂಕಿನಲ್ಲಿ ಅಸೆಂಬ್ಲಿಯಲ್ಲಿ ಮಾತಾಡಿರೋದು ಈ ತಾಲೂಕಿನ ಸಮಸ್ಯೆ ಬಗ್ಗೆ ಮಾತಾಡಿರುವಂತ ಒಬ್ಬೇ ಒಬ್ಬ ನಾಯಕ ಅಂದ್ರೆ ಅದು ಬಿ ಎನ್ ರವಿಕುಮಾರ್ ಮಾತ್ರನೇ. ಇವತ್ತು ಅದೊಂದು ಘಂಟಾಘೋಷವಾಗಿ ಹೇಳ್ತೀವಿ ನಾವು. ಇವತ್ತು ಎಲ್ಲಾ ಜನಗಳು ಹಿಂದುಳಿದ್ವಿ ನಾವು ಅಂತೇಳಿ ಅಸೆಂಬ್ಲಿಯಲ್ಲಿ ತನ್ನ ಧ್ವನಿಯನ್ನು ಎತ್ತಿರುವಂತ ಒಬ್ಬ ನಾಯಕ ಅಂದ್ರೆ ಅದು ಬಿ ಎನ್ ರವಿಕುಮಾರ್ ಅವರು ಮಾತ್ರನೇ, ಇನ್ಯಾರು ಇಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳ್ತಾ ಇದೀವಿ ನಾವು. ಏನ್ ಅಸೆಂಬ್ಲಿಯಲ್ಲಿ ಸಿಎಂಗೂ ಮತ್ತು ಸಿಎಂಗೂ ಮತ್ತು ಸಭಾಧ್ಯಕ್ಷರಿಗೆ ನಮ್ಮ ಜೆ ಡಿ ಎಸ್ ಪಕ್ಷವನ್ನು ಯಾವುದೇ ಕಾರಣಕ್ಕೆ ಅಗೌರವವಾಗಿ ನೋಡಬಾರ್ದು ಅಂತೇಳಿ ಘಂಟಾಘೋಷವಾಗಿ ಹೇಳಿರುವಂತ ಒಬ್ಬ ನಾಯಕರಂದ್ರೆ ನಮ್ಮ ಬಿ ಎನ್ ರವಿಕುಮಾರ್ ಅವರು ಮಾತ್ರನೇ.
ಸಿ ಎಂಗೆ ಆವಾಜ್ ಆಗಿದ್ದಾರೆ, ನೀವು ಯಾವ ಮನೆಯಿಂದ ಬಂದಿರೋದು ಅಂತಾನು ಹೇಳಿ ಕೇಳಿದ್ದಾರೆ ಸರ್, ಅವ್ರಿಗೆ ಕ್ವಶನ್ ಕೇಳಿದ್ದಾರೆ.
ಇವತ್ತು ಹಾ ಎಲ್ಲ ನಿಮ್ಮ ಮೀಡಿಯಾ ಮುಖಾಂತರ ನೋಡಿದೀವಿ ನಾವು. ಯಾವುದೇ ಅನುದಾನ ನಮಗೆ ಕೊಟ್ಟಿಲ್ಲ. ಆದ್ರೂ ನಾವು ಶಾ ಅವರ ಅವರ ಒಂದು ಏನು ಪ್ರಯತ್ನ ಮಾಡ್ತಾರೆ, ಅವರ ಒಂದು ಈ ತಾಲೂಕಿನ ಅಭಿವೃದ್ಧಿಯಲ್ಲಿ ಅವ್ರದೇ ಆದಂತ ಒಂದು ಅವ್ರದೇ ಆದಂತ ಸ್ಟೈಲಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಅಂತ ಶಾಸಕರನ್ನ ಪಡೆಯಕ್ಕೆ ನಮ್ಮ ಶಿಡ್ಲಘಟ್ಟ ತಾಲೂಕು ನಾವು ಪುಣ್ಯ ಮಾಡಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತಾ ಇದೀವಿ.
ಸರ್, ಶಾಲಾ ಮಕ್ಕಳಿಗೆ ಎತ್ತಿಡ್ತಾವ್ರೆ. ವರ್ಷಕ್ಕೊಂದ್ಸತಿ ಪುಸ್ತಕ, ಪೆನ್ನು, ಅವ್ರಿಗೆ ಬೇಕಾಗಿರೋ ಅನುಕೂಲಗಳನ್ನೆಲ್ಲ ಮಾಡ್ತಾ ಇರೋದ್ರೆ ಶಾಸಕರೊಬ್ಬರೇ. ಈ ನಲವತ್ತು ವರ್ಷಗಳಲ್ಲಿ ಇಷ್ಟೊತ್ತಿಗೆ ಅಂತ ಶಾಸಕರನ್ನ ಯಾರು ನೋಡಿಲ್ಲ, ಇನ್ನು ಮುಂದೆ ನೋಡ್ತಾರೆ ಇಲ್ಲೋ ಗೊತ್ತಿಲ್ಲ.
ಬಡ ಮಕ್ಕಳಿಗೆ, ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಇದು ಮೀಸಲಿಟ್ಟಿದ್ದಾರೆ ಅದನ್ನು.
ಬಡ ಮಕ್ಕಳಿಗೆ.
ಅವ್ರಿಗೆ ಕ್ವಶನ್ ಹಾಕ್ತೀನಿ.
ಏನು ಶಾಸಕರ ಒಂದು ಅನುದಾನ, ಶಾಸಕರ ಒಂದು ಸಂಬಳ ಆಗಿರ್ಬೋದು, ಅದನ್ನ ಬಡ ಮಕ್ಕಳಿಗೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಬಡ ಮಕ್ಕಳಿಗೆ ಎಲ್ಲ ಒಂದು ಆ ಪುಸ್ತಕ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಅವ್ರಿಗೆ ಮೀಸಲಿಟ್ಟಿದ್ದಾರೆ. ಇಂಥ ಶಾಸಕರು ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲಾದ್ರೂ ತೋರ್ಸ್ರಿ.
ಅವರು ಈ ಜೆ ಡಿ ಎಸ್ ಅನ್ನು ತೊರೆದು ಕಾಂಗ್ರೆಸ್ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಅಪಪ್ರಚಾರ ಮಾಡಿದ್ರು. ಅದರಲ್ಲಿ ಒಬ್ಬರು ಏನು ಏನು ಹೇಳಿದ್ದಾರೆ ಅಂದರೆ, ಎರಡೂವರೆ ವರ್ಷದಿಂದ ಈ ಈ ಭಾಗದಲ್ಲಿ ಏನು ಅಭಿವೃದ್ಧಿ ಆಗಿಲ್ಲ, ನಾವು ಅನುಭವಿಸ್ತಾ ಇದ್ದೀವಿ ಜನರು ಅಂತ ಹೇಳಿದರು. ಅದಕ್ಕೆ ಉದಾಹರಣೆ ಹೇಳ್ತೀವಿ ನೋಡಿ. ಸಾಧ್ವಿ ಕ್ರಾಸಿಂದ ನಮ್ಮ ತಾಲೂಕು ಬಾರ್ಡರ್ಗೂ ಎಂಟು ಐದು ಕೋಟಿ ಕೊಟ್ಟಿದ್ದಾರೆ. ಮೂರು ಕೋಟಿ ಪ್ರಪೋಸಲಲ್ಲಿದೆ, ಇನ್ನು ಎಂಟು ಕೋಟಿ ಬಾರ್ಡ್ಗೆ. ಗಡಿಮಿಂಚೇನಹಳ್ಳಿ ರೋಡ್ಗೆ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಕೊಟ್ಟಿದ್ದಾರೆ. ಈಗ ಆರ್ ಡಿ ಬಿ ಆರ್ ಪ್ರಗತಿ ಪಥ ರಸ್ತೆಗಳಲ್ಲಿ ದೇವಗಾನಹಳ್ಳಿ ಕ್ರಾಸಿಂದ ಇರುಗುಪ್ನಹಳ್ಳಿ ಕ್ರಾಸ್ವರೆಗೂ ಎಂಟು ಕಿಲೋಮೀಟರ್ ಅಪ್ರೂವಲ್ ಇದೆ. ಸೊನಗಾನಹಳ್ಳಿಯಲ್ಲಿ ಬಸ್ ಸ್ಟ್ಯಾಂಡಿಂದ ಸ್ಕೂಲ್ ಹತ್ರ ಒಂದು ರಸ್ತೆ ಇದೆ, ನಲ್ಪನಹಳ್ಳಿ ರಸ್ತೆ ಅಪ್ರೂವಲ್ ಕೊಟ್ಟಿದ್ದೀವಿ. ಇಷ್ಟು ಕೋಟಿಗಳು ಕೊಟ್ಟು ಒಂದೊಂದು ಸ್ಕೂಲಲ್ಲಿ ಪಂಚಾಯತಿಗಳಲ್ಲಿ ಗೊಳ್ಳಹಳ್ಳಿಯಲ್ಲಿ ಒಂದು ರಸ್ತೆ ಕಾಮಗಾರಿ ಮುಗಿದಿರುತ್ತೆ, ಎಸ್ ಗೊಳ್ಳಹಳ್ಳಿಯಲ್ಲಿ ಇನ್ನೊಂದು ರಸ್ತೆ ಮುಗಿದಿರುತ್ತೆ, ಸೊನಗಾನಹಳ್ಳಿ ಒಂದು ಎರಡು ಶಾಲಾ ಕಟ್ಟಡಗಳು ನಿರ್ಮಿನ ನಿರ್ಮಿತ ಆಗಿರುತ್ತದೆ ಇಷ್ಟೊತ್ತಿಗೆ. ಸೊನಗಾನಹಳ್ಳಿಯಲ್ಲಿ ಈಗ S C P T S ಪಲ್ಲಿ ಹತ್ತು ಲಕ್ಷ ಮಂಜೂರಾಗಿದೆ. ಇರುಗಪ್ಪನಹಳ್ಳಿ ಕ್ರಾಸ್ ಅದೇನು ಸೆಕೆಂಡ್ ಆಗ್ತದೆ ಒಂದು ಪ್ರಗತಿಯಲ್ಲಿದೆ. ಇಷ್ಟೆಲ್ಲ ಇಷ್ಟು ಕೋಟಿಗಳು ಎರಡು ಗ್ರಾಮ ಪಂಚಾಯತಿ ಕೊಟ್ಟರೆ ಅವರೊಂದು ಅನೌನ್ಸ್ಮೆಂಟ್ ಕೊಡ್ತಾರೆ, ಏನಂತ, ಏನು ಎರಡೂವರೆ ವರ್ಷದಿಂದ ಅಭಿವೃದ್ಧಿ ಆಗಿಲ್ಲ, ಜನರು ಅನುಭವಿಸ್ತಾ ಇದ್ದೀವಿ ಅಂತ. ಇವೆಲ್ಲ ತಪ್ಪು ಪರಿಕಲ್ಪನೆಗಳು. ನಮ್ಮ ಶಾಸಕರು ನಮ್ಮ ಎರಡು ಗ್ರಾಮ ಪಂಚಾಯತಿ ಕೊಟ್ಟಿರ್ತಕ್ಕಂಥ ಅನುದಾನ ಈ ತಾಲೂಕಲ್ಲಿ ಎಲ್ಲೂ ಕೊಟ್ಟಿಲ್ಲ ಇಷ್ಟೊತ್ತಿಗೆ, ಯಾಕೆ ಅವ್ರ ಮೇಲೆ ಹಿಂಗೆ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡಬೇಕು ಅಂತ ನಿಮ್ಮ ಮೀಡಿಯಾ ಮುಖಾಂತರ ನಮಗೆ ತಿಳಿಸ್ಬೇಕು ಅಂತ ಅವರ ವಿಚಾರ ಹೇಳ್ತಾ ಇದ್ದೀವಿ. ಶಾಸಕರು ಪ್ರತಿಯೊಂದು ಶಾಸಕರು ಬೆಂಗಳೂರು ಮನೆ ಹತ್ರ ಹೋಗಿ ಕಾದುಕೊಂಡು ಕೂತ್ಕೊಂಡು ನಾವೆಲ್ಲ ಅನುಭವಿಸಿ ಬಂದಿದ್ದೀವಿ. ಬೆಳಗ್ಗೆ ಐದು ಗಂಟೆಗೆ ಹೋದ್ರು ಸಾಯ ಬೆಳಗ್ಗೆ ಹತ್ತು ಗಂಟೆವರೆಗೂ ಮನೆ ಹತ್ರನೇ ಸಿಗ್ತಾರೆ, ಸಾಯಂಕಾಲ ಆರು ಗಂಟೆಗೆ ಹೋದ್ರು ಸಿಗ್ತಾರೆ. ಅಂಥವ್ರ ಮೇಲೆ ಅಪಪ್ರಚಾರ ಮಾಡಿಬಿಟ್ಟು ಎಲ್ಲ ವಿಚಾರಗಳು ಹಿಂಗೆ ಹೇಳ್ತಾ ಇದ್ದಾರೆ. ಅದನ್ನು ದಯವಿಟ್ಟು ಕ್ಷಮಿಸಿ ಅವ್ರನ್ನ, ಅವರು ನಿಮ್ಮ ಮೀಡಿಯಾ ಮುಖಾಂತರ ಅವ್ರನ್ನ ವಿಚಾರಣೆ ಮಾಡಿ. ಮೊನ್ನೆ ಜೆ ಡಿ ಎಸ್ ಇಂದ ಕಾಂಗ್ರೆಸ್ಗೆ ಯಾರು ಹೋಗಿದ್ದಾರೆ? ಆ
ಇಡೀ ನಮ್ಮ ಶಿಡ್ಲಘಟ್ಟ ತಾಲೂಕು ಹೇಳ್ಬೇಕಂದ್ರೆ ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಬಂದಾಗಿಂದ ಈ ನಮ್ಮ ತಾಲೂಕಿಗೆ ನಮ್ಮ ಕಾಂಗ್ರೆಸ್ ಯೇತರ ಶಾಸಕರಿಗೆ ಸಿಕ್ಕಿರತಕ್ಕಂತಹ ಒಂದು ಕಾಲಾವಕಾಶ ಬೆರಳೆಣಿಕೆ ಎಷ್ಟು ಅಂದರೆ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಅಷ್ಟೇ ನಮಗೆ ಸಿಕ್ಕಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಯೇತರ ಸರ್ಕಾರದ ಇರ್ತಕ್ಕಂಥ ಎಮ್ ಎಲ್ ಎಗಳು ಸಿಕ್ಕಿರೋದು. ಅಂದರೆ ಜೆ ಡಿ ಎಸ್ ಅಂತ ಇಟ್ಕೊಳ್ರಿ, ಮೊದಲಿಂದ ಜೆ ಡಿ ಎಸ್ ಅಂತ ಇರೋದು. ಆ ಎಮ್ ಎಲ್ ಎಗಳಲ್ಲಿ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು ಒಂದು ಬಿಟ್ಟರೆ ಇಡೀ ತಾಲೂಕದ ಆದ್ಯಂತನೂ ನೀವೆಲ್ಲಾದರೂ ಬೇಗ ನೋಡ್ಕೊಳ್ರಿ, ಆ ಒಂದು ಎಮ್ ಎಲ್ ಎಗಳು ಮಾಡಿರ್ತಕ್ಕಂಥ ಕೆಲಸ ಬಿಟ್ಟರೆ ಕಾಂಗ್ರೆಸ್ನವ್ರು ಮಾಡಿರೋದು ಏನಿಲ್ಲ, ಬರೀ ಬೋರ್ಡ್ಗಳು ಹಾಕೊಂಡು ಹೋಗಿರೋದಷ್ಟೇ. ಯಾಕಂದರೆ ಇವಾಗ ನಮ್ಮ ಎಮ್ ಎಲ್ ಇರ್ತಾನೆ, J D S M L ಇರ್ತಾರೆ, ಅವ್ರು ಮುಂದಿನ ವರ್ಷಕ್ಕೆ ಏನೇನು ಬೇಕು ಐದು ವರ್ಷಕ್ಕೆಲ್ಲ ಫೌಂಡೇಶನ್ ಹಾಕ್ತಾರೆ. ಇನ್ನು ಐದು ವರ್ಷದಲ್ಲಿ ನಮ್ಮ ತಾಲೂಕು ಇಷ್ಟಿಷ್ಟು ಬೇಕು, ಇಷ್ಟಿಷ್ಟು ಅನುದಾನ ಬೇಕು, ಇಂಥದಕ್ಕೆ ಬೇಕಂತ ಎಲ್ಲ ಒಂದು ಇದು ಅದು ಪ್ರೀ ಪ್ಲಾನ್ ಮಾಡಿ ಕಳಿಸಿರ್ತಾರೆ. ಅವರು ಅದು ಬಂದ ಮೇಲೆ ಅಷ್ಟೊತ್ತಿಗೆ ನಮ್ಮ ಸ ಇವ್ರು ನಮ್ಮ ಎಮ್ ಎಲ್ ಎಗಳು ಮನೆಗೆ ಹೋಗ್ತಾರೆ, ಅವ್ರು ಬರ್ತಾರೆ. ಬಂದಾಗ ಅವ್ರಿಗೆಲ್ಲ ಬೋರ್ಡ್ ಹಾಕೊಂಡು ಹೋಗೋದು ಕೆಲಸ ಒಂದು ಬಿಟ್ಟರೆ ಇನ್ನೇನು ನಮ್ಮ ತಾಲೂಕಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎಗಳು ಇದುವರೆಗೂ ಏನು ಮಾಡಿಲ್ಲ ಅನ್ನೋದನ್ನು ನೀವು ಎಲ್ಲಿ ತಾಲೂಕಲ್ಲಿ ಎಲ್ಲಿ ಹೋದ್ರು ಘಂಟಾಘೋಷವಾಗಿ ಹೇಳ್ತಾರೆ ಆ ಒಂದು ಸಾರ್ವಜನಿಕರು. ಯಾಕಂದರೆ ಇಲ್ಲಿ ನಮ್ಮ ಇಲ್ಲಿ ಮಿಲ್ಕ್ ಡೈರಿ ಇದೆ. ಮಿಲ್ಕ್ ಡೈರಿ ಮಾಡಬೇಕಾದ್ರೆ ಎಷ್ಟೊಂದು ಬಾಧೆ ಬಿದ್ದಿದ್ದಾರೆ ಅಂತ ಆಗಿನ ಇರ್ತಕ್ಕಂಥ ಹಿರಿಯವರು ಇವರು ಇದ್ದಾರೆ ಅಲ್ಲಿ. ಯಾತ ಕಡೆ ಎಲ್ಲೇ ಜಂಗಮಕೋಟೆ ಕಡೆ ಆಗಿದ್ದಂಥ ಒಂದು ಇದನ್ನು ನಮ್ಮ ಭಾಗಕ್ಕೆ ಬೇಕು ಅಂತ ಮಾಡಿಕೊಟ್ರು. ಆವಾಗ ಮಾಡಿರೋದು ಯಾರು? J D S M L ಎನೇ ಮಾಡಿರೋದು. ಅದಾದ ನಂತರ ಕಾಂಗ್ರೆಸ್ ಎಮ್ ಎಲ್ ಎ ಬಂದ್ರೆ ಏನು ಮಾಡಿದ್ದಾರೆ? ಕನಿಷ್ಠ ಪಕ್ಷ ಒಂದು ತಾರು ರೋಡ್ಗೆ ಟ್ಯಾಪೇನೂ ಹಾಕಿಲ್ಲ. ಅದಾದ ಮೇಲೆ ಲಾಸ್ಟ್ ಟೈಮು ರಾಜಣ್ಣವರು ಐದು ಐದು ವರ್ಷ ಮೇಲೆ ಹಾಕಿದ್ರು. ಐದು ವರ್ಷದಲ್ಲಿ ಅವರಾಗಿರ್ತಕ್ಕಂಥ ಒಂದು ಏನು ತಾರ್ ಇರ್ಬೋದು ವಿನಃ ನೆಕ್ಸ್ಟ್ ಐದು ವರ್ಷ ಮತ್ತೆ ಇನ್ನೊಬ್ಬ ಎಮ್ ಎಲ್ ಎ ಬಂದರು, ಎಲ್ಲಾದ್ರೂ ಹಾಕಿದಾರೆ? ನೀವೇ ನಿಮ್ಗೇನಾದ್ರು ಗಮನಕ್ಕೆ ಬಂದಿದೆಯಾ? ನಮಗೇನೋ ನೋಡಿಲ್ಲ, ನಾವು ಈ ಕಡೆ ಭಾಗದಲ್ಲಿದ್ದೀವಿ, ನಾವು ಓಡಾಡಿರಲ್ಲ, ನೀವೆಲ್ಲ ಓಡಾಡಿರ್ತೀರ ಮೀಡಿಯಾದವರು. ಎಲ್ಲಾದರೂ ಒಂದು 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 ಮೀಟ್ರ್ ಒಂದು ಒಂದು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಟಾರ್ ಹಾಕಿದ್ಯಾ ಐದು ವರ್ಷದ ಹಿಂದಿನ ಐದು ವರ್ಷದಲ್ಲಿ? ಇವಾಗ ಬಂದ್ರೆ ಯಾವಾಗ ಬಂದ್ರೆ ಇದೇ ಆಗಲ್ಲ. ಯಾಕಂದ್ರೆ ಅವ್ರ ಪೀರಿಯಡಲ್ಲಿ ಅವರು ಮುಂದಿನ ಪ್ಲಾನ್ ಮಾಡಲ್ಲ ಅವರು. ಯಾಕಂದ್ರೆ ಮುಂದಿನ ಪ್ಲಾನ್ ನಾವು ಮಾಡಿಬಿಟ್ರೆ ಅವ್ರು ಬಂದು ಅವ್ರ ಬೋರ್ಡ್ಗಳು ಹಾಕೊಂತಾರೆ, ಜೆ ಡಿ ಎಸ್ ಬೋರ್ಡ್ಗಳು ಹಾಕೊಂತಾರೆ. ನಾವು ಅಮಾಯಕ, ನಾವು ಜೆ ಡಿ ಎಸ್ನಲ್ಲಿ ಇರ್ತಕ್ಕಂಥ ಎಮ್ ಎಲ್ ಎಗಳು ಏ ನಾವು ಮಾಡಿರೋ ಕೆಲಸ ಇದೇ ಬಿಟ್ರು ನಮ್ಗೇನು, ನಾವೇನು ಬೋರ್ಡ್ ಹಾಕೊಂಡು ತೋರಿಸೋದಿಲ್ಲ ಅಂತಾರೆ. ನಮ್ಮ ಎಮ್ ಎಲ್ ಎ ಬೋರ್ಡ್ ಹಾಕಿ ಬೋರ್ಡ್ ಹಾಕೊಂಡು ಬನ್ನಿ ಸರ್ ಅಂದ್ರೆ ಏ ಇವನ್ ಹೋಗ್ರಪ್ಪ ಅಂತಾರೆ. ಆ ರೀತಿ ಬೆಳ್ಕೊಂಡು ಬಂದಿರತಕ್ಕಂಥ ಈ ತಾಲೂಕಿನ ಜೆ ಡಿ ಎಸ್ ಕಾರ್ಯಕರ್ತ ಒಂದು ಬಂಧುಗಳಲ್ಲಿ. ಯಾಕಂದ್ರೆ ಅವ್ರು ಬ ನಮ್ಮ ಎಮ್ ಎಲ್ ಎ ನಮ್ಮ ಮಾತಾಡ್ಲಿ ಮಾತಾಡ್ತೀರಿ, ನಾವು ಪಾರ್ಟಿ ಬಿಟ್ಟು ಯಾವನು ಹೋಗಲ್ಲ ಈ ಕಡೆಯಿಂದ ಈ ತಾಲೂಕಲ್ಲಿ, ಈ ಬಾ ಎಸ್ಪೆಷಲ್ ಆಗಿ ನಮ್ಮ ಭಾಗದಲ್ಲಿ ಅಲ್ಲಿ ರೈಲ್ವೆ ಟ್ರ್ಯಾಕಿಂದ ಮೊದಲಿಂದ ಇದೇ ಬಂದಿರೋ ರೈಲ್ವೆ ಟ್ರ್ಯಾಕಿಂದ ಇರೋವರೇ ಒಂದು ಸ್ವಾಭಿಮಾನಿಗಳು ನಾವು. ಅವ್ರು ಏನೇ ಆಮಿಷಗಳಾಗಲಿ ಏನೇ ಹೊರಟು ನಾವು ಯಾರು ಅವರ ಇದು ಆಮಿಷಗಳಿಗೆ ಇದು ಬಗ್ಗಲ್ಲ ನಾವು. ಐದ ಸರ್ಕಾರ ಇರಲಿ ಇದ್ದಿರ ಹೋಗ್ಲಿ, ನಾವು ಒಂದೇ ಒಂದು ದೇಹಿಂದ ಬಂದಿದ್ದೀವಿ. ಆ ರೀತಿ ಇರಬೇಕಾದ್ರೆ ಇವಾಗ ಮೊನ್ನೆ ಹೇಳಿದ್ರು, ಇವಾಗ ಈ ರೋಡ್ಗೆ ಸುಮಾರು ಸಲ ಹೋಗಿದ್ದಾರೆ ಇಲ್ಲಿನ ಹಿರಿಯರು. ಅವ್ರು ಲಾಸ್ಟ್ ಟೈಮ್ ಅವ್ರ ಜೊತೆಲಿ ಎಲ್ಲ ಓಡಾಡಿದ್ವಿ ಏನೋ ಅಗಲೀಕರಣ ಮಾಡೋದಕ್ಕೆ. ಯಾವಾಗ ಹತ್ತು ಹದಿನೈದು ವರ್ಷಗಳ ಹಿಂದೆನೇ ಹೋಗಿದ್ರು ಎಲ್ಲನೂ. ಆವಾಗ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ನಿಷ್ಠೂರ ಮಾಡ್ಕೋಬೇಕು, ಅವನು ನಿಷ್ಠೂರ ಆಗ್ತಾನೆ, ನೀವು ನಿಷ್ಠೂರ ಆಗ್ತಾನೆ ಅಂತ ಮಾಡಲಿಲ್ಲ. ಆವಾಗಲೇ ಮಾಡ್ಬೋದಾಗಿತ್ತಲ್ಲ, ಇವಾಗ ಮಾತ್ರ ನಾವು ಇದು ಮಾಡಿದ್ವಿ ಮಾಡ್ತಾ ಇದೀವಿ ಅಂತ ಹೇಳ್ತಾರಲ್ಲ, ಯಾಕೆ ಮಾಡಲಿಲ್ಲ? ಅದೇ ಬಿ ಎನ್ ರವಿಕುಮಾರ್ ಅವ್ರ ಮನೆ ಎಲ್ಲರೂ ಹೋಗಿ ಮನವಿ ಮಾಡಿದಾಗ ಏನು ಮಾಡಿದ್ರು? ನೀವು ಒಬ್ಬರಿಬ್ರು ಹೇಳಿದ್ರೆ ಬರಲ್ಲಪ್ಪ, ನಾವು ಅಲ್ಲಿ ಸ್ಪಾಟ್ಗೆ ಬಂದು ನೋಡಿ ನಾನು ಎಲ್ಲರನ್ನು ಕರೆಸಿ ಒಂದು ಒಡಂಬಡಿಕೆ ತಗೊಂಡು ಎಲ್ಲರನ್ನ ಒಂದು ಸ್ವಾಮಿ ಇದು ಎಲ್ಲರ ಒಂದು ಅವರವರ ಅಭಿಪ್ರಾಯಗಳು ತಗೊಂಡು ನಾವು ಮಾಡ್ತೀನಿ ಅಂತ ಒಂದು ತಗೊಂಡ್ರು. ತಗೊಂಡ ತಕ್ಷಣ ಎಲ್ಲರೂ ಕರೆಸಿದ್ರು ಅಲ್ಲೇ. ಅವರು ಬಂದರು ಸ್ಪಾಟ್ಗೆ ಬಂದು ನೋಡಿ, ಇವರು ಇಲ್ಲ ಇಲ್ಲಿ ಕೆಲವರು ಗಲಾಟೆ ಮಾಡಿದ್ರು, ಇಲ್ಲ ನಮಗೆ ಪೂರ್ತಿ ಎಷ್ಟ ಅಷ್ಟೇ ಮಾಡಿ ಅಂದರು. ಇಲ್ಲ ಎಲ್ರಿಗೂ ಅನುಕೂಲ ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದು ಒಮ್ಮತದ ಮೇಲೆ ಒಪ್ಕೊಂಡು ಈ ರೀತಿ ಮಾಡಿ ಅಂತ ಹೇಳ್ ಕಳಿಸಿದ್ರು. ಅದೇ ರೀತಿ ಇವಾಗ ಮನೆ ಇವಾಗ ಡ್ರೈನೇಜ್ ಎಲ್ಲ ಆಗಿರೋದು ಅವ್ರ ಸ್ವಂತ ಖರ್ಚಿಂದ ಹಾಕಿದ್ದಾರೆ. ಇದುವರೆಗೂ ಸರ್ಕಾರದಿಂದ ಬಂದಿಲ್ಲ, ಹಣ ಬಂದಿಲ್ಲ. ಅದನ್ನ ಯಾರಾದ್ರೂ ಮನ್ಕೊಂಡಿದ್ದೀರಾ? ಏನಿಲ್ಲ, ಮಾಡ್ಲಿಲ್ಲ ಅಂತ ಮಾತ್ರ ಇಲ್ಲಿ ಕಂಪ್ಲೇಂಟ್ ಮಾಡಿದ್ರು. ಅದೇ ಚರಂಡಿ ನೀರು ಹೋಗ್ತಾ ಇತ್ತು, ಚರಂಡಿ ನೀರಿಗೆ ಸ್ವಂತ ದುಡ್ಡು ಹಾಕಿ ಯಾರೋ ಒಬ್ರು ಮಾಡ್ರಿ ಅಂತ ಯಾರೋ ಲೋಕಲ್ ಅವ್ರನ್ನ ಯಾರೋ ಒಬ್ರು ನೀವು ಇಂಥವ್ರು ಮಾಡ್ರಪ್ಪ ಅಂತ ಹೇಳಿದ್ರು. ಅದೇ ಇವಾಗ ನಮ್ಮ ಎಸ್ ದೇವಗೌಡ ರೋಡ್ ಹೇಳ್ತೀವಿ ನಾವು, ಎಸ್ ದೇವಗೌಡ ರೋಡು ನಮ್ಮೂರಿಂದ ಹೋಗಕ್ಕೆ ಆಗ್ತಾ ಇರ್ಲಿಲ್ಲ. ಲಾಸ್ಟಾಗಿ ಕೇಳಿದ್ವಿ, ಅದೇನೋ ಒಂದು ಮಾಡೋಣ ಏನೋ ಒಂದು ಹಾಕೊಡ್ತೀವಿ ಅಂದ್ರು. ಎರಡು ವರ್ಷ ಅವ್ರ ಕೈಯಿಂದ ಹಾಕೊಟ್ಟಿದ್ದಾರೆ ನಾವು ಇದು ಮಾಡಿದ್ದಕ್ಕೆ, ಇದು ಮೆಟ್ಲಿಂಗ್ ಹಾಕಿದ್ದಕ್ಕೆ. ಇಂಥ ಇಷ್ಟೆಲ್ಲ ಮಾಡಿರ್ತಕ್ಕಂಥ ಒಂದು ಎಮ್ ಎಲ್ ಎ ಇಲ್ಲ, ಏನು ಮಾಡಲಿಲ್ಲ ಅಂದ್ರೆ ಇನ್ನು ಹೆಂಗೆ ಹೇಳ್ಬೇಕು ಅವ್ರಿಗೆ? ಅವ್ರ ಕಣ್ಣಿದ್ದ ಹಂಗಾದ್ರೆ ಕಣ್ಣುಗಳಿಲ್ಲ ಅಂತ ಕಾಣಿಸುತ್ತೆ ಅವರು. ನೋಡಿ, ಏನಾದ್ರು ಅಭಿವೃದ್ಧಿ ನೋಡ್ಕೊಂಡು ಇರಕ್ಕೆ ಅವ್ರಿಗೆ ಆಗ್ತಾ ಇಲ್ಲ.
ಇನ್ನು ಮೊನ್ನೆ ನಡೆದಂಥ ಒಂದು ಘಟನೆ ಬಗ್ಗೆ ಹೇಳ್ಬೇಕಂದ್ರೆ, ಅದೇ ಪಕ್ಷದಲ್ಲಿ ಇರ್ತಕ್ಕಂಥವ್ರನ್ನೇ ಅವ್ರನ್ನೇ ತಂದು ಶಾಲು ಹಾಕೋದು, ಇನ್ನೇನು ಬಂತು ಅದರಲ್ಲಿ? ಇವಾಗ ಅವರೇ ಅಲ್ಲಿರೋರೆ ಅವರೇ ಅವರೇ ಪಕ್ಕ ಕೊಟ್ಟೋಗ್ಬಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಎಲ್ಲ ಒಂದು ಒಮ್ಮತಕ್ಕೆ ತಗೊಳ್ಳೋಕ್ಕೋಸ್ಕರನೇ ಇವಾಗ ಮೊನ್ನೆ ಮಾಡಿರ್ತಕ್ಕಂಥ ಹನ್ನೆರಡನೇ ತಾರೀಕು ಆಗಿರ್ತಕ್ಕಂಥ ಒಂದು ಮೀಟಿಂಗ್ ಇಲ್ಲಿ ಸಾದ್ಲಿ ಗ್ರಾಮ ಇದ್ರಲ್ಲಿ ಆಗಿರ್ತಕ್ಕಂಥದ್ದು. ನಾನು ಕೇರ್ಲೆಸ್ ಮಾಡಿಬಿಟ್ಟಿದ್ದೇನಪ್ಪ, ನಾನು ಒಬ್ಬ ಲೀಡ್ರು, ನಾನು ಕೇರ್ಲೆಸ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಯಾರೋ ನಮ್ಮ ಹಿಂದ್ಗಡೆ ಇರೋರಿಗೆ ಹೇಳ್ಬಿಡೋದು, ಅವರೆಲ್ಲ ಒಟ್ಟುಗೂಡಿಸಿ ನಾವೆಲ್ಲ ಮತ್ತೆ ಸೇರ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಮಾಡ್ಕೊಂಡಿದ್ದಾರೆ ವಿನಃ ಇದರಲ್ಲಿ ಪ್ರಾಪರ್ವಾಗಿ ಬೇರೆ ಕಡೆಯಿಂದ ಯಾರು ಹೋಗೋದು ಇಲ್ಲ, ಹೋಗುವಂಥ ಪರಿಸ್ಥಿತಿನಿಲ್ಲ, ಹೋಗಿಲ್ಲ. ಅದೇ ನಮ್ಮ ದೇವಗನಹಳ್ಳಿದು ಒಂದು ಇನ್ಸಿಡೆನ್ಸ್ ಬಂದಿದೆ, ಇದರಲ್ಲಿ ಕೊಟ್ಟಿದ್ದಾರೆ. ನಮ್ಮ ಇನ್ಸಿಡೆನ್ಸಲ್ಲಿ ನಾವು ಡೈರಿಯಲ್ಲಿ ಎಲ್ಲ ಸೇರಿ ನಮ್ಮ ಡೈರಿ ಇವಾಗಲೇ ಏನು ಮೈನಸ್ ಲಕ್ಷ ರೂಪಾಯಿ ಲಾಸಲ್ಲಿದೆ ನಮ್ಮ ಡೈರಿ. ಅದು ಅಂಥ ಡೈರಿಯಲ್ಲಿ ನಾವೆಲ್ಲ ಕೂತ್ಕೊಂಡು ಎಲ್ಲ ಮಾತಾಡ್ಕೊಂಡು ಜನಗಳೆಲ್ಲ ಎಲ್ಲ ಸೇರಿದ್ದೀವಿ, ಎಲ್ಲ ಗುಂಪಿನವರು ಸೇರ್ಕೊಂಡು ಮಾತಾಡ್ಕೊಂಡು ಅಂಬ ಡೈರಿ ಹಾಳಾಗೋಗಿದೆ, ಮುಚ್ಚಾಕ್ತಾರೆ, ಇನ್ಯಾಕೆ ಹೇಳ್ಬಿಟ್ಟು ಒಂದು ಇದ್ರ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಹನ್ನೆರಡು ಶೀಟಲ್ಲಿ ನಾವು ಆರು ಶೀಟು, ಜೆ ಡಿ ಎಸ್ ಗುಂಪಿಗೆ ಆರು ಶೀಟು, ಕಾಂಗ್ರೆಸ್ ಗುಂಪಿಗೆ ಆರು ಶೀಟು ಕೊಟ್ಟು ಎಲ್ಲ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಮಾಡ್ಕೊಂಡಾಗ ಏನಾಯಿತು, ಕಾಂಗ್ರೆಸ್ ಅವ್ರಿಗೆ ಪ್ರೆಸಿಡೆಂಟ್ ಕೊಡ್ತಿದ್ದೀವಿ, ಜೆ ಡಿ ಎಸ್ ಅವ್ರಿಗೆ ಉಪ ಉಪಾಧ್ಯಕ್ಷರು ಒಂದೊಂದು ವರ್ಷ ಅಂತ ಇದು ಮಾಡ್ಕೊಂಡು ಮಾಡ್ಕೊಂಡಿದ್ದೀವಿ. ಅದನ್ನ ಏನು ಮಾಡಿದ್ದಾರೆ ಮೊನ್ನೆ ಇದರಲ್ಲಿ ಏನು ಮಾಡಿದ್ದಾರೆ, ಇದ್ರ ಕೊಟ್ಟಿರೋದ್ರಲ್ಲಿ ಎಲ್ಲ ನಾವು ಪುಟ್ಟಾಯಿನ ಗುಂಪಿನವ್ರು ಇದು ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅದು ಕೊಡೋ ಅಲ್ಲ, ಹೇಳೋ ಹೇಳೋವನಿಗೆ ನಾಚಿಕೆ ಇರಬೇಕು. ಯಾರಿಗೋ ಹುಟ್ಟಿರೋ ಮಗು ನನಗೆ ಹುಟ್ಟಿದೆ ಅಂತ ಹೇಳೋದಕ್ಕೆ ಹೆಂಗೆ ಅವ್ರಿಗೆ ಮನ ಮನಸ್ಸು ಬರುತ್ತೆ, ಆಯ್ತಾ? ಅದನ್ನ ಗಮನದಲ್ಲಿ ಇಟ್ಕೋಬೇಕು. ಯಾರಾದರೂ ಪ್ರೆಸ್ ಮೀಟ್ ಕೊಡುವಾಗ ಏನಾಗ್ಬಾರ್ದಪ್ಪ, ನಾವೆಲ್ಲ ಸೇರಿ ಒಪ್ಕೊಂಡಿದೀವಲ್ಲ, ಒಂದು ವರ್ಷ ಒಂದು ವರ್ಷ ಕಾಂಗ್ರೆಸ್ ಮೆಂಬರ್ಗೆ ಒಂದು ಅಧ್ಯಕ್ಷರು ಕೊಟ್ಟಿದ್ದೀವಿ, ಉಪಾಧ್ಯಕ್ಷರು ನಾವು ತಗೊಂಡಿದ್ದೀವಿ, ಒಂದು ವರ್ಷ ಆದ್ಮೇಲೆ ನಾಲ್ಕು ವರ್ಷ ಜೆ ಡಿ ಎಸ್ ಅವ್ರಿಗೆ ಬಿಟ್ಕೊಡ್ತೀವಿ ಅಧ್ಯಕ್ಷರು ಇದಂತ ಹೇಳ್ಬೋದು ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ. ಅದನ್ನ ಏನು ಮಾಡಿದ್ದಾರೆ, ಇಲ್ಲ ಎಲ್ಲಾನು ಪುಟಾಯಿನ ಗುಂಪು ಅಂತ ಹೇಳ್ಬಿಟ್ಟು, ಎಲ್ಲಿ ಪುಟಾಯಿನ ಗುಂಪು ಅಂದ್ರೆ ಹೆಂಗೆ ಹೆಂಗಾಗುತ್ತೆ ಅವಾಗ? ಅದು ಹೇಳೋದಕ್ಕಾಗ ನಾಚಿಕೆ ಇರ್ಬೇಕು ಸರ್ ಇವಾಗ ಯಾರೇ ಆಗಲಿ. ಈ ರೀತಿ ಮಾಡಿರೋದು ಇವೆಲ್ಲ ಸುಮ್ಮನೆ ಏನು ನಮ್ಮ ನಮ್ಮಲ್ಲಿ ಘರ್ಷಣೆಗಳಿಡ್ಬೇಕು. ನಮ್ಮ ಅದೇ ಎಮ್ ಎಲ್ ಹತ್ರ ಉದ್ಯೋಗ ಇದ್ ಕಡೆ ಎರಡು ಪಂಚಾಯತ್ ಅವ್ರು ಏನು ಆಗೋಗ್ಬಿಟ್ಟಿದಾರಪ್ಪ, ಪುಟಾಣಿ ನಮ್ಗೆ ಆಗೋಗ್ಬಿಟ್ಟಿದ್ದಾರೆ ಅನ್ನೋದು ಇದೆಲ್ಲ ಸುಳ್ಳು ಪುಳ್ಳು ಉದ್ದೇಶಗಳಷ್ಟೇ ಇಲ್ಲಿರೋದು. ಈ ಒಂದು ತಾಲೂಕಿನಲ್ಲಿ ಮೊದಲನೇ ಹೇಳ್ಬಿಟ್ಟೆ ನಿನಗೆ, J D S M L ಎಗಳಿಂದ ಉದ್ಧಾರ ಆಗಿರ್ತಕ್ಕಂಥ ತಾಲೂಕು ವಿನಃ ಕಾಂಗ್ರೆಸ್ ಎಮ್ ಎಲ್ ಎಗಳಿಂದ ಏನೂ ಆಗಿಲ್ಲ ಸರ್ ಇವಾಗ ಇದುವರೆಗೂ, ಆಯ್ತಾ? ಈ ರೋಡ್ ಇಷ್ಟು ಆಯ್ತು, ಇವಾಗ ನಮ್ಮ ರೋಡ್ಗೆ ಹಾಕಿದ್ದಾರೆ ಮೊನ್ನೆ, ಇವಾಗ ಹದಿನಾರು ಲಕ್ಷ ಎಷ್ಟು ಹಾಕಿದ್ದಾರೆ, ಅದನ್ನು ಇದಾಗಿಲ್ಲ. ಇವಾಗ ಇದಾಗಿ ಸರ್ಕಾರದಿಂದ ನಿಮಗೆ ಗೊತ್ತಿದೆ, ಸರ್ಕಾರದಿಂದ ಏನಾದರೂ ಅಭಿವೃದ್ಧಿಗೋಸ್ಕರ ಒಂದು ಒಂದು ಏನಾದರೂ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರಾ ಹೇಳಿ? ಇಷ್ಟು ಎರಡೂವರೆ ವರ್ಷದಲ್ಲಿ ಸರ್ಕಾರದಿಂದ ಕಾಮಗಾರಿಗಳು ಮಾಡ್ರಪ್ಪ, ಊರುಗಳ ಅಭಿವೃದ್ಧಿ ಮಾಡಿ ಅಂತ ಏನಾದರೂ ಸರ್ಕಾರ ಎಮ್ ಎಲ್ ಎಗಳಿಗೆ ಏನಾದರೂ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ರೆ ನಾವು ನಿಲ್ಸ ಕೇಳ್ತೀವಿ ಎಮ್ ಎಲ್ ಎನ್ ಯಾರೇ ಆಗಲಿ. ಇಷ್ಟು ಕೊಟ್ಟಿದಾರಲ್ಲ ಸರ್ಕಾರದಿಂದ, ನೀವು ಏನು ಮಾಡ್ತಾ ಇದ್ರಿ, ಯಾಕೆ ನಮ್ಗೆ ಅಭಿವೃದ್ಧಿಗೆ ಹಾಕಿಲ್ಲ ಅಂತ. ಅದನ್ನೆಲ್ಲ ಮೀರಿ ಅವರು ಸ್ವಂತ ಅಮೌಂಟಿಂದಾನೇ ಅದೇನು ಮಾಡ್ತಾರೋ ಏನೋ ಕಾರ್ಯಕರ್ತರನ್ನ ಒಂದು ಒಪ್ಸ್ಬೇಕು, ಸ್ಯಾಟಿಸ್ಫೈ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಆಯ್ತು, ಅದು ಹಿಂದಿನ ವರ್ಷ ಐದು ವರ್ಷ ಏನೂ ಮಾಡಲಿಲ್ಲ, ಯಾರೂ ಕೇಳಲಿಲ್ಲ, ಏನು ಮಾಡಲಿಲ್ಲ ಏನು ಮಾಡಲಿಲ್ಲ ಯಾರೂ ಕೇಳಲಿಲ್ಲ. ಆಯ್ತಾ? ರಾಜಣ್ಣ ಅದ್ಭುತವಾಗಿದ್ದ ಎಮ್ಮೆ ಏನು ತಾರೋಡೆ ವಿನಃ ಅದ್ರ ಮುಂದೆ ಅದ್ರ ಹಿಂದೆ ಒಂದು ಒಂದು ಇಂಚು ಟಾರ್ ಹಾಕ್ಲಿಲ್ಲ ಯಾರು ನೆಲ್ಲನ್ನು ಬಂದ್ರು.
ಆಯ್ತಾ? ಈ ರೀತಿ ಆಗಿರ್ತಕ್ಕಂಥ ಇದರಲ್ಲಿ ತಮ್ಮ ಮೂಲಕ ಇಷ್ಟೇ ನಾವು ಬೇಡ್ಕೊಳ್ಳೋದು. ಯಾಕಂದ್ರೆ ಇನ್ನು ಮೇಲ್ಗಡೆ ಹತ್ಬೇಕಾದ್ರೂ ಮೀಡಿಯಾದವರೇ, ಕೆಳಗಡೆ ತೋಳ ತಳ ತಳಮಟ್ಟಕ್ಕೆ ನಮ್ಮನ್ನ ಜನರು ತಳ್ಳಬೇಕಾದ್ರೂ ಮೀಡಿಯಾದವ್ರು ಇರೋದು ಮೇನ್ ಉದ್ದೇಶ. ಆದ್ರಿಂದ ನಮ್ಮ ಈ ಒಂದು ಭಾಗದ ತಾ ಈ ಒಂದು ಶಿಡ್ಲಘಟ್ಟ ತಾಲೂಕಿನ ಶಾಸಕರು ಯಾವುದೇ ರೀತಿಯ ನಮ್ಮಲ್ಲಿ ಮನೋಭಾವ ಇಲ್ಲ. ಅವರ ಮಾತಿಗೆ ನಾವು ಮೀರಿ ಹೋಗೋದಿಲ್ಲ. ಎಲ್ಲರೂ ಒಟ್ಟಿಗಿದ್ದೀವಿ. ಯಾರು ಪುಟ್ಟ ಇನ್ನೊಬ್ಬ ಗುಂಪು ಆಗ್ಬೋದು, ಇನ್ನೊಬ್ರು ಗುಂಪಿಗೆ ಆಗ್ಬೋದು, ಯಾರು ಸೇರಿಲ್ಲ. ಆ ಒಂದು ಇದರಿಂದ ನೀವು ತಮ್ಮ ಮೂಲಕ ಮನವರಿಕೆ ಮಾಡ್ಕೊಳ್ಳೋದೇನೆಂದ್ರೆ, ಈ ಭಾಗದಲ್ಲಿ ಅಭಿವೃದ್ಧಿ ಆಗಿದೆ. ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಯಾರು ಒಬ್ಬರು ಎಲ್ಲೂ ಹೋಗಿಲ್ಲ. ಇನ್ನು ಬೇರೆಯವರು ಬರೋರು ಇದ್ದಾರೆ ನಮ್ಮ ಪಕ್ಷಕ್ಕೆ ಅನ್ನೋ ಮಾತನ್ನ ನಾವು ಘಂಟಾಘೋಷವಾಗಿ ಹೇಳ್ತೀವಿ. ಈ ಒಂದು ನಾಲ್ಕು ಮಾತುಗಳು ಮಾತಾಡೋಕ್ಕೆ ಅವಕಾಶ.